akashavani.
ಆರೋಗ್ಯ ಸಂಚಿಕೆ ಕೇಳಿದ್ರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಫ್ಯಾಟಿ ಲಿವರ್, ಯಕೃತ್ತಿನ ದಡೂತಿತನ ಅಂತಲೂ ಹೇಳ್ಬೋದು, ಫ್ಯಾಟಿ ಪರ್ಸನ್ಸ್ ಅಂತ ಹೇಳ್ತೀವಲ್ಲ ಹಾಗೆ. ಈ ವಿಚಾರದ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ಹಾಸನದ ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ವೇಣುಗೋಪಾಲ್ ಕೆ ಅವರು. ಡಾಕ್ಟ್ರೇ ನಮಸ್ಕಾರ.
ನಮಸ್ತೆ ಸರ್.
ಮೊದಲು ಪರಿಚಯ ಮಾಡಿಕೊಡ್ಬೇಕು, ಈ ಯಕೃತ್ತು ಅಥವಾ ಲಿವರ್ ನಮ್ಮ ದೇಹದಲ್ಲಿ ಎಲ್ಲಿರುತ್ತೆ, ಹೇಗಿರುತ್ತೆ, ಅದರ ಒಟ್ಟಾರೆ ಚಿತ್ರಣ ಮತ್ತು ಅದರ ಪಾತ್ರ, ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಅದು ಹೇಗೆ ಕೆಲಸ ಮಾಡುತ್ತೆ, ಇದನ್ನೆಲ್ಲ ಹೇಳ್ತಾ ಫ್ಯಾಟಿ ಲಿವರ್ ಅಥವಾ ಯಕೃತ್ತಿನ ದಡುತಿತನ, ಇದರಿಂದ ಏನೇನು ಸಮಸ್ಯೆಗಳಾಗ್ತವೆ ಮತ್ತು ಯಾಕೆ ಅದಕ್ಕೆ ಈ ತೊಂದರೆ ಬರುತ್ತೆ, ಜನ ಹೇಗೆ ಎಚ್ಚೆತ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗಿ, ಸಲಹೆಗಳನ್ನು ತಿಳಿಸ್ತಾ ಹೋಗಿ.
ಸರ್, ಲಿವರ್ ಅನ್ನೋದು ನಮ್ಮ ದೇಹದಲ್ಲಿ ಒಂದು ದೊಡ್ಡದಾದಂಥ ಒಂದು ಅಂಗ. ಇದು ಸಾಮಾನ್ಯವಾಗಿ ಕೆಂಪು ಬಣ್ಣದಲ್ಲಿರುತ್ತದೆ. ಇದು ನಮ್ಮ ಹೊಟ್ಟೆಯ ಬಲಭಾಗದಲ್ಲಿ ನಾರ್ಮಲ್ ಆಗಿ ಎಲ್ಲರಿಗೂ ಲಿವರ್ ಇರುತ್ತೆ. ಇದು ನಮ್ಮ ದೇಹದಲ್ಲಿ ತುಂಬಾನೇ ಪ್ರಮುಖವಾದಂತಹ ಒಂದು ಕಾರ್ಯವನ್ನು ಮಾಡಲು ಸಹಕರಿಸ್ತಿರುತ್ತದೆ. ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಡಿಟಾಕ್ಸಿಫಿಕೇಶನ್ ಅಂತ ಕರೀತಾರೆ. ಡಿಟಾಕ್ಸಿಫಿಕೇಶನ್ ಅಂತ ಕನ್ನಡದಲ್ಲಿ ಹೇಳೋದಾದ್ರೆ ವಿಷ ಹರಿಸುವಿಕೆ ಅಂತ ಹೇಳ್ಬಿಟ್ಟು. ನಾವು ಊಟ ಮಾಡ್ತಾ ಇರ್ತೀವಿ, ಕೆಲವು ಮೆಡಿಸಿನ್ಸ್ ತಗೋತಾ ಇರ್ತೀವಿ, ಕೆಲವು ರಾಸಾಯನಿಕ ಪದಾರ್ಥಗಳನ್ನು ಸೇವಿಸ್ತಾ ಇರ್ತೀವಿ. ಇದೆಲ್ಲದನ್ನು ಲಿವರ್ನ ಒಂದು ಅಂಗ ಅದನ್ನ ಫಿಲ್ಟರ್ ಮಾಡಿಬಿಟ್ಟು ಕೆಟ್ಟದನ್ನ ನಮ್ಮ ಯುರಿನ್ ಮುಖಾಂತರದಲ್ಲಿ ದೇಹದಿಂದ ಹೊರಗಡೆ ಹರಿಸಲಿಕ್ಕೆ ತುಂಬಾ ಸಹಾಯ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಪಿತ್ತ ಉತ್ಪಾದನೆ, ಇದು ಎರಡನೇ ಲಿವರ್ನ ತುಂಬಾ ಪ್ರಮುಖವಾದಂತಹ ಒಂದು ಕಾರ್ಯ. ಇದನ್ನು ನಾವು ಇಂಗ್ಲಿಷ್ ನಲ್ಲಿ ಬೈಲ್ ಪ್ರೊಡಕ್ಷನ್ ಅಂತ ಕರಿತೇವೆ. ನಾವು ಸಾಮಾನ್ಯವಾಗಿ ನಾನ್ ವೆಜ್ ಅನ್ನ ಸೇವಿಸಿದಾಗ ಅಥವಾ ತುಂಬಾ ಕೊಬ್ಬಿನ ಆಹಾರ ಪದಾರ್ಥಗಳನ್ನು, ಎಣ್ಣೆ ಪದಾರ್ಥಗಳನ್ನು ಜಾಸ್ತಿ ಸೇವನೆ ಮಾಡಿದಾಗ ಇದನ್ನ ಜೀರ್ಣ ಮಾಡ್ಕೊಳ್ಳಿಕ್ಕೆ ಪಿತ್ತ ಅನ್ನೋ ಒಂದು ಅಂಶ ತುಂಬಾ ಅವಶ್ಯಕತೆ ಆಗಿರುತ್ತದೆ. ಇದನ್ನು ಕೂಡ ನಮ್ಮ ಲಿವರ್ ಉತ್ಪತ್ತಿ ಮಾಡೋದ್ರಲ್ಲಿ ತುಂಬಾ ಸಹಕರಿಸ್ತಾ ಇರುತ್ತೆ. ನೆಕ್ಸ್ಟ್ ಅಂದ್ರೆ ತುಂಬಾ ದೇಹಕ್ಕೆ ಅವಶ್ಯಕತೆ ಆಗಿರುವಂತಹ ಒಂದು ವಿಟಮಿನ್ಸ್ ಮತ್ತು ಖನಿಜ ಪದಾರ್ಥಗಳನ್ನು ಉತ್ಪಾದನೆ ಮಾಡಲು ಮತ್ತೆ ಸಂಗ್ರಹಿಸಿಡಲು ಲಿವರ್ನ ಪಾತ್ರ ತುಂಬಾ ಮುಖ್ಯವಾದಿರುತ್ತದೆ.
ಓಹೋ.
ಇದರಲ್ಲಿ ಬಹಳ ಇಂಪಾರ್ಟೆಂಟ್ ವಿಟಮಿನ್ಸ್ಗಳಂತ ಹೇಳಿದ್ರೆ vitamin A, vitamin D, vitamin E, vitamin K ಮತ್ತು ಐರನ್ ಮತ್ತು ಅಂತಹ ಖನಿಜ ಪದಾರ್ಥಗಳನ್ನು ಇದು ಸಂಗ್ರಹಣೆ ಮಾಡಲಿಕ್ಕೆ ತುಂಬಾ ಅವಶ್ಯಕತೆ ಆಗಿರುತ್ತದೆ. ನೆಕ್ಸ್ಟ್ ನಮ್ಮ ದೇಹದಲ್ಲಿ ಬೇಕಾಗಿರುವಂತಹ ಗ್ಲೂಕೋಸ್ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಲಿವರ್. ನಾವು ಸೇವಿಸುವಂತಹ ಪ್ರತಿಯೊಂದು ಆಹಾರ ಪದಾರ್ಥದಲ್ಲಿ ಗ್ಲೂಕೋಸ್ ಪ್ರಮಾಣ ಇದ್ದೇ ಇರುತ್ತದೆ. ಗ್ಲೂಕೋಸ್ ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕತೆ ಇರುತ್ತೆ ಗ್ಲೂಕೋಸ್ ಅಷ್ಟು ಮಾತ್ರ ನಮ್ಮ ದೇಹದಲ್ಲಿ ಗ್ಲೂಕೋಸ್ ಯೂಸ್ ಆಗುತ್ತೆ. ಸೊ ರಿಮೈನಿಂಗ್ ಗ್ಲೂಕೋಸ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಸ್ಟೋರೇಜ್ ಆಗುತ್ತೆ. ಸೊ ಯಾವ ರೀತಿ ಸ್ಟೋರೇಜ್ ಆಗುತ್ತಪ್ಪ ಅಂತ ಹೇಳಿದ್ರೆ ಗ್ಲೂಕೋಸ್ ಅನ್ನೋ ಅಂಶ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಇದ್ದಾಗ ಗ್ಲೈಕೋಜನ್ ಒಂದು ಅಂಶವಾಗಿ ಕನ್ವರ್ಟ್ ಆಗುತ್ತೆ.
ಹ್ಮ್
ಸೊ ಆ ಗ್ಲೈಕೋಜನ್ ಪಾತ್ರದಲ್ಲಿ ಲಿವರ್ ನಲ್ಲಿ ಗ್ಲೂಕೋಸ್ ಸ್ಟೋರೇಜ್ ಆಗ್ತಾ ಹೋಗ್ತದೆ.
ಹ್ಮ್
ಸೊ ನಮಗೆ ಯಾವಾಗ ನಾವು ಉಪವಾಸ ಇರ್ತೀವಿ ಅಥವಾ ಊಟ ಯಾವಾಗ ಮಾಡ್ತಿರಲ್ಲ ಅಂತ ಟೈಮಲ್ಲಿ ಈ ಗ್ಲೈಕೋಜನ್ ಅನ್ನ ಸ್ಟೋರ್ ಇಂದ ನಮಗೆ ಗ್ಲೈಕೋಜನ್ ಅನ್ನೋ ಅಂಶ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ದೇಹಕ್ಕೆ ಬೇಕಾದಂತಹ ಎಲ್ಲಾ ತರದ ಶಕ್ತಿಯನ್ನು ಕೊಡಲಿಕ್ಕೆ ತುಂಬಾ ಪ್ರಮುಖವಾದ ಪಾತ್ರ ವಹಿಸ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಗ್ಲೂಕೋಸ್ ನಿಯಂತ್ರಣ ಮಾಡಲು ಲಿವರ್ ತುಂಬಾ ಕೆಲಸ ಮಾಡ್ತಾ ಇರುತ್ತೆ.
ಓಹೋ.
ರಕ್ತಕ್ಕೆ ಬೇಕಾದಂತಹ ಕೆಲವು ಕಣಗಳು, ಆಲ್ಬ್ಯೂಮಿನ್ ಅಂತ ಕರಿತೀವಿ, ಗ್ಲಾಬುಲಿನ್ ಅಂತ ಕರಿತೀವಿ, ಇದನ್ನೆಲ್ಲ ಪ್ರೊಡಕ್ಷನ್ ಉತ್ಪತ್ತಿ ಮಾಡಲು ಲಿವರ್ ತುಂಬಾ ಸಹಾಯ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಕೊಲೆಸ್ಟ್ರಾಲ್ ನಿಯಂತ್ರಣ, ನಮ್ಮ ದೇಹದಲ್ಲಿರುವಂತಹ ಎಲ್ಲಾ ರೀತಿಯಾದ ಕೊಲೆಸ್ಟ್ರಾಲ್ ಅನ್ನು ನಿಯಂತ್ರಣ ಮಾಡೋದ್ರಲ್ಲಿ ಲಿವರ್ ಸಹಾಯ ಮಾಡ್ತಾ ಇರುತ್ತೆ.
ಈ ರೀತಿಯಾಗಿ ಲಿವರ್ ನಾನಾ ಕಾರ್ಯಗಳನ್ನು ಮಾಡ್ತಾ ದೇಹದಲ್ಲಿನ ಸಮತೋಲನವನ್ನು ಉಂಟು ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಇರುತ್ತೆ.
ಎಂಟತ್ತು ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಇರುತ್ತಲ್ವಾ ಡಾಕ್ಟ್ರೆ?
ಹೌದು.
ದೇಹದ ಪ್ರಮುಖವಾದ ಅಂಗವೇ ಇದು ಅಲ್ವಾ?
ಹೌದು ಹೌದು.
ಹೃದಯ, ಕಿಡ್ನಿ, ಕರುಳು ಇವೆಲ್ಲ ಇದಾವಲ್ಲ, ಅದರಂತೆ ಇದು
ಯಾವ ರೀತಿ ಇದೆ ಅದೇ ತರನೇ ಲಿವರ್ ಕೂಡ ಒಂದು ಪ್ರಮುಖವಾದಂತಹ ಒಂದು ದೊಡ್ಡದಾದ ಅಂಗ.
ಹ್ಮ್ ಹ್ಮ್ ಯಾವ ಆಕಾರದಲ್ಲಿ ಇರುತ್ತಂತ ಹೇಳ್ಬೋದಾ ನಮ್ಮ ಶ್ರೋತೃಗಳಿಗೆ? ಈಗ ಹೃದಯ ಅದರದ್ದು ಆಕಾರ ಬಹಳ ಚೆನ್ನಾಗಿ ಹೇಳ್ಬಿಡ್ತಾರೆ.
ಅದು
ಆಕಾರ ಹೇಗಿರುತ್ತೆ? ಉದ್ದಕ್ಕಿರುತ್ತೋ ಅಥವಾ ಚಪ್ಪಟೆ ಆಗಿರುತ್ತೋ?
ಇದು ಚಪ್ಪಟೆಯಾಗಿ ಇರುತ್ತೆ. ಇದರಲ್ಲಿ ಎರಡು ಲೋಬ್ ಇರುತ್ತೆ, ರೈಟ್ ಲೋಬ್ ಮತ್ತೆ ಲೆಫ್ಟ್ ಲೋಬ್ ಅಂತ ಹೇಳ್ಬಿಟ್ಟು.
ಹಾ ಹಾ ಹ್ಮ್
ರೈಟ್ ಲೋಬ್ ಸ್ವಲ್ಪ ದಪ್ಪದಾಗಿರುತ್ತೆ, ಲೆಫ್ಟ್ ಲೋಬ್ ಸ್ವಲ್ಪ ಚಪ್ಪಟೆ ಆಕಾರವಾಗಿ ಫ್ಲಾಟ್ ಆಗಿ ಇರುತ್ತದೆ.
ಹಾ ಹಾ ಮಹಿಳೆಯರಲ್ಲಿ ಪುರುಷರಲ್ಲಿ
ಎಲ್ಲರಲ್ಲೂ ಒಂದೇ ರೀತಿಯಾದಂತಹ ಶೇಪ್ನಲ್ಲಿ ಇರುತ್ತೆ ಅದು.
ಅಲ್ವಾ? ಹ್ಮ್ ತೂಕನೂ ಅಷ್ಟೇ ವ್ಯತ್ಯಾಸ ಆಗೋದಿಲ್ಲ.
ತೂಕನು ಒನ್ ಪಾಯಿಂಟ್ ಟೂ ಇಂದ one point five K G ಇದು ನಾರ್ಮಲ್ ಲಿವರ್ನ ತೂಕ.
ಹಾ ಹಾ
ಇದರಲ್ಲಿ ಕೆಲವರಿಗೆ ಒನ್ ಕೆ ಜಿ ಇರ್ಬೋದು, ಕೆಲವರಿಗೆ one point three K G ಇರ್ಬೋದು. ಒಂದು ಕೆ ಜಿಯಿಂದ ಒಂದೂವರೆ ಕೆ ಜಿ ತನಕ ಎಷ್ಟು ಬೇಕಾದ್ರೂ ಲಿವರ್ ನಾರ್ಮಲ್ ಆಗಿ ಅಷ್ಟು ತೂಕ ಇರುತ್ತೆ.
ಹ್ಮ್ ಹುಟ್ಟಿದಾಗ್ಲಿಂದ ಅದು ಬೆಳೀತಾ ಹೋಗ್ತತಲ್ವಾ?
ಹೌದು, ಬೆಳೀತಾ ಆಮೇಲೆ ಸ್ಟಾಪ್ ಆಗ್ತಾನೆ,
ಒಂದು ಹಂತದವರೆಗೆ ಬೆಳೆಯುತ್ತಾ ಆಮೇಲೆ ಹ್ಮ್ ಅಂದ್ರೆ ಯುವಕರಲ್ಲಿ ಒಂಥರ ಸದೃಢವಾಗಿರುತ್ತೆ, ನಂತರನೂ ಬೆಳೀತಾ ಹೋಗ್ತತೆ. ಒಂದು ನಲವತ್ತೈದು ಐವತ್ತು ವರ್ಷ ಆದ್ಮೇಲೆ ತನ್ನ ಬೆಳವಣಿಗೆಯನ್ನ ಅಲ್ವಾ?
ಬೆಳೆ ನಿಲ್ಸುತ್ತೆ ನಿಲ್ಸುತ್ತೆ ಅಲ್ಲಿಂದ ನೆಕ್ಸ್ಟ್ ಪುನಃ ಬೆಳವಣಿಗೆ ಆಗ್ತಾ ಇರಲ್ಲ.
ಹಾ ಹಾ ಲಿವರ್ ಪಾತ್ರ ಹೇಳಿದ್ರಿ, ಅದರ ಒಂದು ಸ್ಥಿತಿಯನ್ನ ಅದರ ಪರಿಸ್ಥಿತಿಯನ್ನು ಇವತ್ತು ಪ್ರಸ್ತಾಪ ಮಾಡಿದ್ರಿ. ಹ್ಮ್ ಯಕೃತ್ ಅನ್ನೋದು ತುಂಬಾ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ತಾವು ಹೇಳ್ತಾ ಇದ್ರಿ ವಿಷದ ಅಂಶಗಳನ್ನ ನಮ್ಮ ದೇಹದಲ್ಲಿ ಇಟ್ಕೊಳ್ಳೋದಲ್ಲೇ ನಾವು ಅದನ್ನು ಹೊರಗಡೆ ಹಾಕ್ಲಿಕ್ಕೆ ಕೆಲಸ ಮಾಡ್ತಾ ಇರತ್ತೆ ಅಲ್ವಾ?
ಹೌದು ಹೌದು
ಆಮೇಲೆ ಕೊಬ್ಬನ್ನು ಅತಿಯಾಗಿ ಶೇಖರಣೆ ಆಗದಂಗೆ ನೋಡ್ಕೊಳ್ಳುತ್ತೆ, ವಿಟಮಿನ್ಗಳು ದಾಸ್ತಾನು ಇರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ, ಇತರೆ ಪೋಷಕಾಂಶಗಳು ನಮಗೆ ಸಿಗೋ ರೀತಿಯಲ್ಲಿ ಕೈ ಜೋಡಿಸುತ್ತೆ.
ಹೌದು. ಗ್ಲೂಕೋಸ್ ನಿಯಂತ್ರಣ ತುಂಬ ಮುಖ್ಯವಾಗಿ.
ನೋಡಿ, ಗ್ಲೂಕೋಸ್ ನಿಯಂತ್ರಣ, ನಮಗೆ ಸುಸ್ತಾಗದಂತೆ ಆದಷ್ಟು ನಮ್ಮನ್ನು ರಕ್ಷಣೆ ಮಾಡುತ್ತೆ.
ಹಾಂ ಹೌದು
ಎಷ್ಟೊಂದು ಉಪಕಾರದ ಕೆಲಸ ನಮ್ಮ ದೇಹದಲ್ಲಿ ನಡೀತಾ ಇರುತ್ತೆ ಈ ಒಂದು ಯಕೃತ್ನಿಂದ.
ಹೌದು
ಇತ್ತೀಚೆಗೆ ಜೀವನ ಶೈಲಿ ಮತ್ತು ಇನ್ನು ಬೇರೆ ಬೇರೆ ಕ್ರಮಗಳಿಂದ ಫ್ಯಾಟಿ ಲಿವರ್ ಫ್ಯಾಟಿ ಲಿವರ್ ಅನ್ನೋ ಒಂದು ಪದವನ್ನು ಕೇಳ್ತಾ ಇದ್ವಿ.
ಹೌದು.
ಅಂದರೆ ಈಗ ಫ್ಯಾಟಿ ಪರ್ಸನ್ ಅಂತ ಹೇಳ್ತೀವಲ್ಲ, ನೋಡಿ ಅಷ್ಟೊಂದು ದಪ್ಪ ಇದ್ದಾರೆ, ದಡುತಿಯ ಮನುಷ್ಯ ಆದರು ಅಥವಾ ದಡುತಿ ಕಾಯ, ಈ ಥರ ಮಾತಾಡೋದಿದೆಯಲ್ಲ, ಏನಿದು ಫ್ಯಾಟಿ ಲಿವರ್?
ಫ್ಯಾಟಿ ಲಿವರ್ ಅಂತ ಹೇಳಿದ್ರೆ ಲಿವರ್ನಲ್ಲಿ ಜಾಸ್ತಿ ಫ್ಯಾಟ್ ಸ್ಟೋರೇಜ್ ಆಗೋದನ್ನ ಫ್ಯಾಟಿ ಲಿವರ್ ಅಂತ ಕರೀತಾರೆ.
ಓಹೋ
ಈಗ ಫ್ಯಾಟ್ ಅಂತಂದ್ರೆ ಕೊಬ್ಬು. ಯಾವಾಗ ಒಬ್ಬ ಮನುಷ್ಯ ತುಂಬಾ ದಪ್ಪ ಇದ್ದಾನೆ ಅಂತ ಹೇಳಿದ್ರೆ ಫ್ಯಾಟ್ ಅಂಶ ತುಂಬಾ ಜಾಸ್ತಿ ಅಕ್ಯುಮುಲೇಟ್ ಆಗಿದೆ ಬಾಡಿಲಿ ಅಂತ ಹೇಳ್ಬಿಟ್ಟು.
ಓಹೋ ಹೋ
ಸೊ ಅದೇ ರೀತಿ ಯಾವಾಗ ಆ ಫ್ಯಾಟ್ ನಮ್ಮ ಲಿವರ್ನಲ್ಲಿ ಸ್ಟೋರೇಜ್ ಆಗುತ್ತೆ ಅದನ್ನ ಫ್ಯಾಟಿ ಲಿವರ್ ಅಂತ ಕರಿತೀವಿ.
ತೂಕನ ಹೆಚ್ಚಿಗೆ ಆಗ್ಬಿಡುತ್ತಾ ಆಗ?
ಲಿವರಿನ ತೂಕ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಿಗೆ ಆಗುತ್ತೆ.
ಹೆಚ್ಚಿಗೆ ಆಗುತ್ತೆ. ಹ್ಞೂ
ನಾರ್ಮಲ್ ಆಗಿ ಹೆಲ್ದಿ ಆರೋಗ್ಯವಂತಹ ಮನುಷ್ಯರಲ್ಲೂ ಕೂಡ ಲಿವರ್ನಲ್ಲಿ ಸ್ವಲ್ಪ ಪ್ರಮಾಣದ ಫ್ಯಾಟ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಹಾಂ ಹಾಂ
ಯಾವಾಗ ಲಿವರ್ನ ಎಷ್ಟು ತೂಕ ಇರುತ್ತೆ ಅದಕ್ಕಿಂತ ಫೈವ್ ಪರ್ಸೆಂಟ್ ಆಫ್ ಲಿವರ್ ವೇಟಿಗಿಂತನೂ ಜಾಸ್ತಿ ಅಂಶ ಫ್ಯಾಟ್ ನಮ್ಮ ಲಿವರ್ನಲ್ಲಿ ಸ್ಟೋರೇಜ್ ಆಯಿತು ಅಂತ ಹೇಳಿದ್ರೆ ಅದನ್ನು ನಾವು ಫ್ಯಾಟಿ ಲಿವರ್ ಅಂತ ಕರಿತೀವಿ.
ಅದು ಹೊರಭಾಗದಲ್ಲಿರುತ್ತಾ ಒಳಭಾಗದಲ್ಲಿ ಶೇಖರಣೆ ಆಗುತ್ತೆ?
ಲಿವರ್ನ ಹೊರಭಾಗದಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ ಅದು.
ಹಾಂ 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 ಅದರಲ್ಲಿ ಏನಾದ್ರು ಪದರಗಳಿದಾವ ಯಕೃತ್ತಿನಲ್ಲಿ? ಏರೇ ಏರಿಲ್ಲ.
ಪದರಗಳೇನಿರೋದಿಲ್ಲ ಅದರಲ್ಲಿ.
ಈಗ ಹೃದಯದ ಥರನೇ.
ಹೃದಯದಲ್ಲಿ ನಾಲ್ಕು ಚೇಂಬರ್ಗಳಂತೆ ನಾವೇನು ಕರಿತೀವಿ ಆ ಥರ ಸಪ್ರೇಟಾಗಿ ಏನು ಲಿವರ್ನಲ್ಲಿ ಇರೋದಿಲ್ಲ.
ಹಾಂ ಹ್ಞೂ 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 ಹ್ಞೂ
ಸೊ ಅದರೊಳಗಡೆ ಲಿವರ್ನಲ್ಲಿ ತುಂಬ ಫೈನರ್ ಆರ್ಕಿಟೆಕ್ಚರ್ ಇರುತ್ತೆ. ಸೊ ಅದು ಬೈಲ್ ಪ್ರೊಡಕ್ಷನ್ ಅದಕ್ಕೆಲ್ಲ ಸಹಾಯ ಮಾಡ್ತಾ ಇರುತ್ತೆ.
ಒಂಥರ ಜೀವಂತ ಯಂತ್ರವಾಗಿ ಕೆಲಸ ಮಾಡ್ತಿರತ್ತೆ.
ಹೌದು.
ಇದು ತಾವು ಹೇಳ್ತಾ ಇದ್ರಿ ಯಕೃತ್ತು ಕೊಬ್ಬಿನ ಅಂಶಗಳನ್ನು ಕಡಿಮೆ ಮಾಡಲಿಕ್ಕೂ ಕೆಲಸ ಮಾಡುತ್ತೆ ಅಂತ ಅನ್ಕೊಂಡು, ಮತ್ತೆ ಯಾಕೆ ಹೀಗೆ ಶೇಖರಣೆ ಆಗ್ತತೆ, ಅದ್ಯಾಕೆ ಬಿಟ್ಕೊಡುತ್ತೆ?
ಹಾಂ, ಲಿವರ್ನಲ್ಲಿ ಫ್ಯಾಟ್ ತುಂಬಿಕೊಳ್ಳೋಕ್ಕೆ ತುಂಬ ಕಾರಣಗಳಿರುತ್ತೆ.
ಹ್ಮ್ ಹಾಂ ಹಾಂ
ಒಂದು ಪ್ರಮುಖವಾದ ಕಾರಣ ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿ.
ಹ್ಮ್
ಆಹಾರದಲ್ಲಿ ನಾವು ಜಾಸ್ತಿ ಕೊಬ್ಬಿನ ಅಂಶಗಳನ್ನು ಸೇವನೆ ಮಾಡೋದ್ರಿಂದ ಅಥವಾ ಕಾರ್ಬೋಹೈಡ್ರೇಟ್ಸ್ ಸಕ್ಕರೆ ಅಂಶ ಪ್ರಮಾಣ ಜಾಸ್ತಿ ಇರುವಂತಹ ಆಹಾರವನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಮುಂಚೆ ನಮ್ಮ ಹಿರೀಕರೆಲ್ಲ ಹೇಳ್ತಾ ಇದ್ರು ಜಾಸ್ತಿ ಶುಗರ್ ತಿನ್ನಬಾರ್ದು, ಶುಗರ್ ಬಂದ್ಬಿಡುತ್ತೆ, ಜಾಸ್ತಿ ಶುಗರ್ ತಿನ್ನಬಾರ್ದು, ದಪ್ಪ ಆಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆ ಮಾತು ಸತ್ಯ. ಅದು ಹೇಗೆ ಅಂತಂದ್ರೆ ನಮ್ಮ ದೇಹದಲ್ಲಿ ಲಿವರ್ನ ಅಂಶ ನಮ್ಮ ಸಕ್ಕರೆಯನ್ನು ನಿಯಂತ್ರಣ ಮಾಡಲಿಕ್ಕೆ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇರುತ್ತೆ. ನಾವು ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ಸ್ ಅಥವಾ ಸಕ್ಕರೆ ಪ್ರಮಾಣವನ್ನು ಜಾಸ್ತಿ ತಿಂದಾಗ ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕತೆ ಇರುತ್ತೆ ಸಕ್ಕರೆ ಅಂಶ, ಅಷ್ಟನ್ನ ಮಾತ್ರ ನಮ್ಮ ದೇಹದಲ್ಲಿರುವ ಎಲ್ಲಾ ಕೋಶಗಳು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳುತ್ತೆ. ಅದಕ್ಕಿಂತ ಜಾಸ್ತಿ ಉಳಿದಂತಹ ಪ್ರಮಾಣವನ್ನ ಗ್ಲೈಕೋಜನ್ ಅಂತೇಳಿ ಅಂಶ ಕನ್ವರ್ಟ್ ಆಗ್ತಾ ಹೋಗುತ್ತೆ. ನಮ್ಮ ಲಿವರ್ ಅಲ್ಲಿ ಗ್ಲೈಕೋಜನ್ ಅನ್ನೋದು storage form of sugar. So glucose ಹೇಗೆ ಸ್ಟೋರ್ ಆಗುತ್ತಪ್ಪ ನಮ್ಮ ಲಿವರ್ ಅಲ್ಲಿ ಅಂತಂದ್ರೆ ಗ್ಲೈಕೋಜನ್ ಅಂಶದಿಂದ ಸ್ಟೋರೇಜ್ ಆಗ್ತಾ ಇರುತ್ತೆ, ಗ್ಲೈಕೋಜನ್ ರೂಪದಲ್ಲಿ ಶೇಖರಣೆ ಆಗ್ತಾ ಇರುತ್ತೆ.
ಗ್ಲೈಕೋಜನ್ ರೂಪದಲ್ಲಿ ಶೇಖರಣೆ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಲಿವರ್ನಲ್ಲಿ ಗ್ಲೈಕೋಜನ್ ಪ್ರಮಾಣದ ಶೇಖರಣೆ ಆಗಂತ ಸಾಮರ್ಥ್ಯ ತುಂಬಾ ಕಡಿಮೆ ಇರುತ್ತೆ, ತುಂಬಾ ಫಿಕ್ಸ್ಡ್ ಇರುತ್ತೆ.
ಓಹೋ
ಸೊ ಹಾಗಾಗಿ ಹೆಚ್ಚಿಗೆ ಇನ್ನು ಗ್ಲೈಕೋಜನ್ ಎಷ್ಟು ಶುಗರ್ ತಗೊಂಡಿರ್ತೀವಿ ಅಷ್ಟೇ ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗಲ್ಲ, ಅದಕ್ಕಿಂತ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಅದು ಫ್ಯಾಟ್ ಕನ್ವರ್ಟ್ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಆ ಫ್ಯಾಟ್ ಲಿವರ್ನಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ.
ಹ್ಮ್
ಹಾಗಾಗಿ ನಾವು ಹೆಚ್ಚಿಗೆ ಕಾರ್ಬೋಹೈಡ್ರೇಟ್ಸ್ ಅಥವಾ ಸಕ್ಕರೆ ಪ್ರಮಾಣವನ್ನು ಜಾಸ್ತಿ ತಗೊಂಡಾಗ ಬೇಕಾಗಿರೋಷ್ಟು ಶುಗರ್ ಮಾತ್ರ ಯುಟಿಲೈಸ್ ಆಗಿ ಎಕ್ಸೆಸ್ ಶುಗರ್ ಗ್ಲೈಕೋಜನ್ ಕನ್ವರ್ಟ್ ಆಗಿ ಅದಕ್ಕಿಂತ ತುಂಬಾ ಜಾಸ್ತಿ ಎಕ್ಸೆಸ್ ಆದಾಗ ಅದು ಫ್ಯಾಟ್ ಕನ್ವರ್ಟ್ ಆಗ್ತಾ ಹೋಗುತ್ತೆ.
ಓ ಹ್ಮ್
ಆ ಫ್ಯಾಟ್, ಆ ಕೊಬ್ಬು ನಮ್ಮ ಲಿವರ್ ನಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ.
ಓಹೋ
ಯಾವಾಗ ಅದ್ರ ಶೇಖರಣೆ ಪ್ರಮಾಣ ಐದು ಪರ್ಸೆಂಟ್ ಲಿವರ್ ತೂಕಕ್ಕಿಂತ ಜಾಸ್ತಿ ಆಗ್ತಾ ಹೋಗುತ್ತೆ, ಅವಾಗ ಅದನ್ನ ಫ್ಯಾಟಿ ಲಿವರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಇದು ಕಾಮನ್ ಆಗಿ ನಮ್ಮ ಆಹಾರ ಪದ್ಧತಿಯಿಂದ ಆಗುತ್ತಂತ ತೊಂದರೆ ಇದೆ ಫ್ಯಾಟಿ ಲಿವರ್ ಅಂತ ಹೇಳ್ಬಿಟ್ಟು.
ಅತಿ ಸಿಹಿ ಒಳ್ಳೇದಲ್ಲ.
ಅತಿ ಸಿಹಿನೂ ಒಳ್ಳೇದಲ್ಲ.
ಮತ್ತು ಕಾಫಿ ಟೀ ಅಂದ್ಕೊಂಡು ಅದ್ರ ಮೂಲಕನೂ ಸಿಹಿ ಅಂಶ ದೇಹಕ್ಕೆ ಸೇರ್ಕೊಳ್ಳೋದು ಒಳ್ಳೇದಲ್ಲ ಅಲ್ವಾ?
ಸಿಹಿ ಹೌದು ಹೌದು. ಈ ಪ್ರೋಸೆಸ್ಡ್ ಫುಡ್ ಅಂತ ಕರಿತೀವಿ, carbonated foods, drinks, coffee tea ಜಾಸ್ತಿ ಕುಡಿಯೋದು, ಇದೆಲ್ಲದರಲ್ಲೂ ಸಕ್ಕರೆ ಪ್ರಮಾಣ ತುಂಬ ಜಾಸ್ತಿ ಇರುತ್ತೆ.
ಮತ್ತೆ ಹಾಂ
ಸೊ ಹಾಗಾಗಿ ಜಾಸ್ತಿ ಕಾಫಿ ಟೀ ನಾನು ಊಟನೇ ಮಾಡಲ್ಲ, ಜಾಸ್ತಿ ಕಾಫಿ ಟೀ ಮಾತ್ರ ಒಂದು ಹತ್ತರಿಂದ ಹದಿನೈದು ಸಲ ಕುಡಿತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಪ್ರಮಾಣದಲ್ಲೂ ದೇಹಕ್ಕೆ ಸಕ್ಕರೆ ಅಂಶ ತುಂಬ ಜಾಸ್ತಿ ಆಗಿ ದೇಹದ ತೂಕ ಜಾಸ್ತಿ ಆಗೋಂಥ ಸಾಧ್ಯತೆ ಇರುತ್ತೆ.
ಬರೀ ಸಕ್ಕರೆ ಅಂತ ಅನ್ಲಿಕ್ಕಿಲ್ಲ, ಬಹುಶಃ ಬೆಲ್ಲದ ರೂಪದಲ್ಲಿನೂ ಸೇರ್ಕೊಂಡ್ರು ಅಲ್ವಾ?
ಬೆಲ್ಲದಲ್ಲೂ ಕೂಡ ಸಕ್ಕರೆ ಅಂಶ ಇದ್ದೇ ಇರುತ್ತೆ.
ಹೌದು, ಸಿಹಿ ಅಂಶ ದೇಹಕ್ಕೆ ಸೇರಿದಷ್ಟು ಅದು ಒಳ್ಳೇದಲ್ಲ, ಒಂದು ಮಿತಿ ಇರಬೇಕಲ್ವಾ?
ಹೌದು ಹೌದು ಹೌದು.
ಈಗ ಸಾಮಾನ್ಯವಾಗಿ ತಮ್ಮಂಥ ಡಾಕ್ಟರ್ ಏನು ಹೇಳ್ತೀರಿ, ಈಗ ದಿನಕ್ಕೆ ಇಷ್ಟು ಸಿಹಿ ಅಂಶ ಸಕ್ಕರೆ ಅಥವಾ ಬೆಲ್ಲದ ರೂಪದಲ್ಲಿ ಇಷ್ಟೇ ಹೋದರೆ ಒಳ್ಳೇದು, ಅದಕ್ಕಿಂತ ಹೆಚ್ಚು ಹೋಗಬಾರ್ದು ಅನ್ನೋ ಥರ ಹೆಂಗೆ ಹೇಳ್ತೀರಿ?
ನಮ್ಮದೇನೆಂದರೆ ಸಮತೋಲನ ಆಹಾರ ಪದ್ಧತಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ನಮ್ಮ ದೇಹದ ಬೆಳವಣಿಗೆಗಳಿಗೆ, ದೇಹದ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಕಾರ್ಬೋಹೈಡ್ರೇಟ್ಸ್ನ ಅವಶ್ಯಕತೆಯೂ ಇರುತ್ತೆ, ಫ್ಯಾಟಿನ ಅವಶ್ಯಕತೆಯೂ ಇರುತ್ತೆ, ಲಿಪಿಡ್ಸ್ ಅಂದರೆ ಫ್ಯಾಟ್ ಅಂದರೆ ಲಿಪಿಡ್ಸ್, ಪ್ರೋಟೀನ್ ಅಂಶ ಅವಶ್ಯಕತೆ ಇರುತ್ತೆ, ವೈಟಮಿನ್ಸ್ ಮತ್ತು ಮಿನರಲ್ಸ್ ಅವಶ್ಯಕತೆ ಇರುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಎಲ್ಲದೂ ನಮ್ಮ ದೇಹಕ್ಕೆ ಬೇಕೇ ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಸೊ ನಾವು ಊಟನ ಡಯಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರ್ಬೋಹೈಡ್ರೇಟ್ಸ್ನ ಅವಾಯ್ಡ್ ಮಾಡೋದು, ಫ್ಯಾಟನ್ನ ಅವಾಯ್ಡ್ ಮಾಡೋದು, ಈ ಥರ ಮಾಡಬಾರ್ದು.
ಹಾಂ ಹಾಂ ಹ್ಞೂ
ಸೊ ಸಮತೋಲನ ಆಹಾರ ಸಮತೋಲನ ಆಹಾರ ಅಂತಂದರೆ ದೇಹದಲ್ಲಿ ಜಾಸ್ತಿ ಪ್ರಮಾಣ ಪ್ರೋಟೀನ್ ಅಂಶ ಇರಬೇಕು, ಆಮೇಲೆ ಸ್ವಲ್ಪ ಅಂಶ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಸ್ವಲ್ಪ ಪ್ರಮಾಣದ್ದು ಫ್ಯಾಟಿ ಫುಡ್ಸ್ ಇರಬೇಕು, ಸ್ವಲ್ಪ ಪ್ರಮಾಣದ ವಿಟಮಿನ್ಸ್ ಮತ್ತು ಮಿನರಲ್ಸ್ ಕೂಡ ನಮ್ಮ ದೇಹಕ್ಕೆ ಅತಿಯಾಗಿ ಅವಶ್ಯಕತೆ ಇದ್ದೇ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಒಂದನ್ನೇ ನಾವು ತುಂಬ ಲಿಮಿಟ್ ಮಾಡೋದು, ತುಂಬ ತಿನ್ನದೇ ಕಂಪ್ಲೀಟ್ ಅವಾಯ್ಡ್ ಮಾಡೋದು, ಕೆಲವೇ ಕೆಲವು ಪದಾರ್ಥಗಳನ್ನು ತುಂಬಾ ಅತಿಯಾಗಿ ಸೇವಿಸೋದು, ಈ ತರ ಮಾಡೋದ್ರಿಂದನೂ ನಮಗೆ ದೇಹದ ಸಮತೋಲನವಾಗಿ ಇಟ್ಕೊಳ್ಳೋಕೆ ಆಗೋದಿಲ್ಲ.
ಹ್ಮ್
ಸೊ ಹಾಗಾಗಿ ಒಂದಲ್ಲ ಒಂದು ರೀತಿಯಾದ ಆರೋಗ್ಯ ತೊಂದರೆಗಳು ಉಂಟಾಗ್ತಾ ಇರುತ್ತೆ.
ಹೌದು,
ಸೊ ಎಲ್ಲದಕ್ಕೂ ಮಿತಿಯಲ್ಲಿ ಇಟ್ಕೋಬೇಕು.
ಎಲ್ಲದಕ್ಕೊಂದು ಮಿತಿಯನ್ನು ಇಟ್ಕೊಳ್ಬೇಕು.
ಎಲ್ಲ ತರದ ಊಟನೂ ನಾವು ಸಮತೋಲನದಲ್ಲಿ ಮಾಡ್ತಾ ಹೋಗ್ಬೇಕು.
ಹ್ಮ್ ತಾವು ಹೇಳ್ತಾ ಇದ್ರಿ ಸಿಹಿ ಅಂಶಗಳು ಒಂದಾಯ್ತು, ಇನ್ನು ಕಾರ್ಬೋಹೈಡ್ರೇಟ್ಸ್ ಯಾವುದ್ರಲ್ಲಿ ಹೆಚ್ಚಿಗಿರುತ್ತೆ, ಎಂತ ಆಹಾರ ಹೈಡ್ರೇಟ್ಸ್?
ಅನ್ನ ಯೂಸ್ ಮಾಡ್ತೀವಿ, ಅಕ್ಕಿ ಅನ್ನ ಯೂಸ್ ಮಾಡ್ತೀವಿ, ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂಶ ತುಂಬಾ ಜಾಸ್ತಿ ಇರುತ್ತೆ.
ಹಾ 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 ಹಾ
ಈಗ ಕೆಲವರು ರಾಗಿ ತಿಂದರೆ, ಮುದ್ದೆ ತಿಂದರೆ ನಮಗೆ ಕಾರ್ಬೋಹೈಡ್ರೇಟ್ಸ್ ಇರೋದೇ ಇಲ್ಲ ಅಂತ ಹೇಳ್ತಾರೆ. ಈ ರಾಗಿಲೂ ಕೂಡ ಕಾರ್ಬೋಹೈಡ್ರೇಟ್ಸ್ ಅಂಶ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಬಟ್ ಅದರಲ್ಲಿ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್, ಸಿಂಪಲ್ ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ.
ಓಹೋ
ಅನ್ನದಲ್ಲಿ ಏನಾಗುತ್ತೆ, ನಾವು ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ಶುಗರು ರಕ್ತದಲ್ಲಿ ರಿಲೀಸ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ರಾಗಿ ಅಥವಾ ಜೋಳದಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಲೇಟಾಗಿ ರಿಲೀಸ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಹೀಗಾಗಿ ದೇಹದ ಎಲ್ಲಾ ಪದಾರ್ಥಗಳಲ್ಲೂ ಕಾರ್ಬೋಹೈಡ್ರೇಟ್ಸ್ನ ಅಂಶ ಇದ್ದೇ ಇರುತ್ತೆ. ಅದನ್ನು ನಾವು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳಿದ್ರೆ ನಾವು ಒಂದು ನೂರು ಗ್ರಾಮ್ ಆಹಾರ ಪದಾರ್ಥನ ತಗೊಂಡ್ರೆ ಅದ್ರಲ್ಲಿ ಎಷ್ಟು ಪರ್ಸೆಂಟೇಜ್ ಶುಗರ್ ಇರುತ್ತೆ ಅನ್ನೋದನ್ನ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಕರಿತೀವಿ. ಅದೀಗ ಐಸ್ ಕ್ರೀಮ್ ಅಂತ ನಾವು ತಗೊಂಡ್ರೆ ಅದ್ರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಶುಗರ್ ಸಕ್ಕರೆ ಅಂಶ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಹನಿ ಜೇನುತುಪ್ಪ ತಗೊಂಡ್ರೆ ಅದರಲ್ಲೂ ಅಷ್ಟೇ ನೂರಕ್ಕೆ ನೂರು ಪರ್ಸೆಂಟ್ ಸಕ್ಕರೆ ಅಂಶ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ಹೀಗಾಗಿ ರಾಗಿಲಿ ಏನಾಗುತ್ತೆ ಅಂದ್ರೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ಸಕ್ಕರೆ ಅಂಶ ಇರುತ್ತೆ.
ಹ್ಮ್
ಅಕ್ಕಿಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಸಕ್ಕರೆ ಅಂಶ ಇರುತ್ತೆ. ಸೊ ಹಾಗಾಗಿ ನಾವು based on glycemic index glycemic index ಆಧಾರದ ಮೇಲೆ ನಾವು ಯಾವ ಫುಡ್ನ ಅತಿಯಾಗಿ ತಿನ್ನಬೇಕು, ಯಾವ ಫುಡ್ನ ಅತಿಯಾಗಿ ತಿನ್ನಬಾರ್ದು ಅನ್ನೋದನ್ನ ನಾವು ಪೇಷಂಟ್ಸ್ಗೆ ಸೂಚಿಸ್ತಾ ಹೋಗ್ತೀವಿ.
ಓಹೋ, ಒಳ್ಳೆ ಮಾತು, ಒಳ್ಳೆ ಮಾತು. ಏನು ಹಿರಿಯರು ಸಹ, ಹಣ್ಣು ಮುದುಕರು ಸಹ ಇವತ್ತು ಐಸ್ ಕ್ರೀಮ್ ತಿನ್ಲಿಕ್ಕೆ ಇಷ್ಟಪಡ್ತಾರೆ.
ಹೌದು
ಈ ಸಭೆ ಸಮಾರಂಭಗಳು, ಮದುವೆಗಳಲ್ಲಿ ಕೊಡೋದನ್ನ ಬಿಡೋದಿಲ್ಲ ಅಲ್ವಾ?
ಹೌದು,
ಆಮೇಲೆ ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಐಸ್ ಕ್ರೀಮ್ ಅಲ್ದಲೇ ಚಾಕ್ಲೇಟು ಮತ್ತು ಕೇಕುಗಳು ಬೆ ಹಾಂ ಹ್ಞೂ
ಜಂಕ್ ಫುಡ್ಸ್ ಜಾಸ್ತಿ ತಿಂತಾ ಹೋಗ್ತಾರೆ. ಯಾವಾಗಾರು ಒಂದ್ಸಲ ತಿಂದರೆ ಅದು ಏನು ಅಂತ ತುಂಬ ಪರಿಣಾಮ ಬೀರಲ್ಲ.
ಹಾಂ ಹಾಂ
ಬಟ್ ತುಂಬ ದಿನನಿತ್ಯ ತಿನ್ನೋದು, ತುಂಬ ಅತಿಯಾಗಿ ಸೇವನೆ ಮಾಡೋದ್ರಿಂದ ದೇಹದ ಮೇಲೆ ಅಡ್ಡ ಪರಿಣಾಮವನ್ನು ಬೀಳುತ್ತೆ ಅದು.
ನಿಜ. ಅತಿಯಾದ ಅಕ್ಕಿಯ ಸೇವನೆ ಒಳಿತಲ್ಲ ಅನ್ನೋ ಮಾತನ್ನು ನಿಮ್ಮ ವಿಚಾರಗಳಿಂದ ನಾವು ತಿಳ್ಕೊಳ್ಬೇಕಲ್ವಾ?
ಹೌದು ಹೌದು.
ರಾಗಿ ಶ್ರೇಷ್ಠವಾದದ್ದೇ. ತ
ಆದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಅಂಶ ಇರುತ್ತೆ ಮತ್ತು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ.
ಹಾಂ ಹಾಂ
ಹಾಗಾಗಿ ರಾಗಿ ಸೇವನೆ ಸ್ವಲ್ಪ ಒಳ್ಳೆಯದು ಅಕ್ಕಿ ಕಂಪೇರ್ ಮಾಡಿದ್ರೆ.
ನಿಜ ನಿಜ ನಿಜ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು ರಾಗಿ ತಿಂದವ ನಿರೋಗಿ ಅಂತ ಅಂದ್ಕೊಂಡು.
ಹೌದು ಹೌದು
ಎಷ್ಟೋ ಜನ ಒಂದು ಎರಡು ಮುದ್ದೆ ಊಟ ಮಾಡಿಕೊಂಡು ಸುಖವಾಗಿ ಕಷ್ಟಪಟ್ಟು ಕೆಲಸ ಮಾಡ್ಕೊಂತ ಆರೋಗ್ಯವನ್ನು ಕಾಪಾಡಿಕೊಂಡು ಜೀವನ ಮಾಡಿರೋರಿದ್ದಾರೆ.
ಹೌದು
ಹ್ಞೂ ಇನ್ನು ಈ ಮಾಂಸ ಆಹಾರ, ಇನ್ನು ಬೇರೆ ಬೇರೆದು ಪದಾರ್ಥಗಳು, ಹಣ್ಣುಗಳನ್ನು ತಿಂದ್ರೂ ಫ್ಯಾಟಿ ಲಿವರ್ಗೂ ಕಾರಣ ಆಗುತ್ತಾ? ಹಣ್ಣುಗಳಲ್ಲಿ ಸಿಹಿ ಅಂಶ ಇರುತ್ತೆ, ಫ್ರುಕ್ಟೋಸು, ಸುಕ್ರೋಸು ಈ ಥರ.
ಹೌದು.
ಹ್ಞೂ ಹ್ಞೂ
ಫ್ರಕ್ಟೋಸ್ ಇರೋಂಥ ಅಂಶನ ಅತಿಯಾಗಿ ತುಂಬ ಸೇವನೆ ಮಾಡೋದ್ರಿಂದ ಫ್ಯಾಟಿ ಲಿವರ್ ಆಗೋ ಸಾಧ್ಯತೆಗಳು ಇರುತ್ತೆ. ಆಮೇಲೆ ಎರಡನೇದು ತುಂಬ ಇಂಪಾರ್ಟೆಂಟ್ ಕಾರಣ ಅಂತ ಹೇಳಿದ್ರೆ ಆಲ್ಕೋಹಾಲ್, ಮದ್ಯಪಾನ ಏನಿದೆ, ಮದ್ಯಪಾನದಿಂದ ಈ ಫ್ಯಾಟಿ ಲಿವರ್ನ ನಾವು ಕಾಮನ್ ಆಗಿ ಎರಡು ವಿಧಗಳಲ್ಲಿ ಹೇಳ್ತಾ ಹೋಗ್ತೀವಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಮೊದಲನೇದು ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತೇಳಿ, ಮದ್ಯಪಾನದಿಂದ ಬರುವಂತಹ ಫ್ಯಾಟಿ ಲಿವರ್ ತೊಂದರೆ. ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತ ಹೇಳ್ಬಿಟ್ಟು ಮದ್ಯಪಾನ ಮಾಡದೇ ಇರುವಂತಹ ರೋಗಿಗಳಲ್ಲಿ ಫ್ಯಾಟಿ ಲಿವರ್ ಸಮಸ್ಯೆ ಬರುವಂತದ್ದು.
ಹ್ಞೂ
ಸೊ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತ ಹೇಳಿದ್ರೆ ಯಾವ ರೋಗಿಗಳು ಜಾಸ್ತಿ ಅತಿಯಾದಂತಹ ಮದ್ಯಪಾನವನ್ನು ಮಾಡ್ತಾರೆ, ಆ ಮದ್ಯಪಾನವನ್ನು ಮುಂಚೆನೆ ಹೇಳಿದೆ ನಾನು, ಲಿವರ್ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ವಿಷ ಕೆಲಸ ಮಾಡ ಹೊರಗಡೆ ಹಾಕ್ಲಿಕ್ಕೆ ಮಾಡ್ತಾ ಇರುತ್ತೆ.
ಹ್ಞೂ ವಿಷ ವಿಷದ ಅಂಶಗಳನ್ನು ಹೊರಗಡೆ ಹಾಕೋದು. ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಇದನ್ನು ಡಿಟಾಕ್ಸಿಫಿಕೇಶನ್ ಅಂತ ಕರಿತೀವಿ. ಆಲ್ಕೋಹಾಲ್ ಅನ್ನು ಸೇವನೆ ಮಾಡಿದಾಗ ಏನಾಗುತ್ತೆ, ಅದು ಅಸಿಟಾಲ್ಡಿಹೈಡ್ ಅಂತ ಅಂದ್ಬಿಟ್ಟು ಒಂದು ಅಂಶವನ್ನು ಪ್ರೊಡ್ಯೂಸ್ ಮಾಡುತ್ತೆ.
ಓಹೋ
ಆ ಅಂಶ ಲಿವರ್ ಸೆಲ್ನ ಡ್ಯಾಮೇಜ್ ಮಾಡಾಕತ್ತೆ. ಸೊ ಈಗ ಯಾವುದೇ ಒಬ್ಬ ರೋಗಿ ಅಥವಾ ಯಾರೋ ಒಬ್ಬ ಮನುಷ್ಯ ಯಾವಾಗಾರು ಒಂದ್ಸಲ ಆಲ್ಕೋಹಾಲ್ ತಗೊಂಡಾಗ ಲಿವರ್ನಲ್ಲಿ ಒಂದು ಸೆಲ್ ಏನಾಗುತ್ತೆ, ಅದು ಡ್ಯಾಮೇಜ್ ಆಗ್ತಾ ಹೋಗುತ್ತೆ.
ಓಹೋ ಹ್ಞೂ ಹ್ಞೂ ಹ್ಞೂ
ಸೊ ಲಿವರ್ನ ಒಂದು ವಿಶಿಷ್ಟ ಗುಣ ಏನಪ್ಪಾ ಅಂತ ಹೇಳಿದ್ರೆ, ಡ್ಯಾಮೇಜ್ ಆಗಿರೋ ಸೆಲ್ನ ಆಟೋಮೆಟಿಕಲಿ ಅದ್ರಷ್ಟಕ್ಕದೇ ಮತ್ತೆ ಉತ್ಪತ್ತಿ ಮಾಡ್ಕೊಂಡ್ಬಿಡುತ್ತೆ, ಲಿವರ್ ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ.
ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತೆ
ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ, ಒಂದು ಲಿಮಿಟ್ ಇರೋ ತನಕ ಅದ್ರ ತನ್ಪಾಡಿಗೆ ಅದು ಉತ್ಪತ್ತಿ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾವಾಗ ಅತಿಯಾದ ಮದ್ಯಪಾನ ಮಾಡೋದ್ರಿಂದ ಏನಾಗುತ್ತೆ, ಲಿವರ್ ಸೆಲ್ಸ್ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟು ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತ ಹೇಳ್ಬಿಟ್ಟು ಆಗುತ್ತೆ.
ಹ್ಞೂ
ಸೊ ಲಿವರ್ ಡ್ಯಾಮೇಜ್ ಆಗೋದು ಒಂದೇ ಸಲ ಲಾಸ್ಟ್ ಸ್ಟೇಜ್ ತನಕ ಹೋಗಲ್ಲ, ಸ್ಟೇಜ್ ಬೈ ಸ್ಟೇಜ್ ಬೈ ಅಲ್ಲಿ ಲಿವರ್ ಅಂಶ ಡ್ಯಾಮೇಜ್ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಞೂ ಓ
ಸೊ ಲಿವರ್ ಡ್ಯಾಮೇಜ್ ನ ಮೊದಲನೇ ಸ್ಟೇಜ್ ಅನ್ನು ನಾವು ಫ್ಯಾಟಿ ಲಿವರ್ ಅಂತ ಕರಿತೀವಿ. ಫ್ಯಾಟಿ ಲಿವರ್ ಇದ್ದಾಗ ರೋಗಿಯು ಮದ್ಯಪಾನ ಸೇವನೆ ಏನ್ ಮಾಡೋದನ್ನ ಕಡಿಮೆ ಮಾಡಿದ್ರೆ ಅಥವಾ ಆಹಾರ ಪದ್ಧತಿಗಳಲ್ಲಿ ಬದಲಾವಣೆ ಮಾಡ್ಕೊಂಡ್ರೆ ಈ ಫ್ಯಾಟಿ ಲಿವರ್ನ ಸ್ಟೇಜ್ನಿಂದ ವಾಪಸ್ ಮತ್ತೆ ನಾರ್ಮಲ್ ರೀತಿಗೆ ತರಬಹುದು.
ಹ್ಞೂ ಹ್ಞೂ
ಸೊ ಫ್ಯಾಟಿ ಲಿವರ್ ಅಂತ ಗೊತ್ತಾದ್ರೂ ಕೂಡ ಮದ್ಯಪಾನ ಅತಿಯಾಗಿ ಮಾಡೋದು, ಅತಿಯಾದ ಒಂದು ಆಹಾರ ಪದ್ಧತಿ ಸರಿಯಾಗಿ ಇಟ್ಕೊಳ್ಳಿಲ್ಲ, ದೈಹಿಕ ಚಟುವಟಿಕೆಗಳನ್ನು ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ಟೇಜ್ ಅದನ್ನು ಆಲ್ಕೋಹಾಲಿಕ್ ಹೆಪಟೈಟಿಸ್ ಅಂತ ಕರಿತೀವಿ.
ಓಹೋ ಹ್ಞೂ ಹ್ಞೂ
ಸೊ ಆ ಸ್ಟೇಜಿಗೆ ಹೋಗುತ್ತೆ. ಆಲ್ಕೋಹಾಲ್ ಹೆಪಟೈಟಿಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಲಿವರ್ ಏನು ಡ್ಯಾಮೇಜ್ ಆಗಿರುತ್ತೆ, ಆ ಡ್ಯಾಮೇಜ್ ಆಗಿರೋದೆಲ್ಲ ಸ್ವಲ್ಪ ಇನ್ಫ್ಲಮೇಷನ್ ಅಂತ ಆಗ್ತಾ ಹೋಗ್ತಾ ಇರುತ್ತೆ, ಊತ ಊತ ಹೋಗುತ್ತೆ.
ಹ್ಞೂ ಹ್ಞೂ ಊದ್ಕೊಳ್ಳುತ್ತೆ, ಓಹೋ
ಆಗ ಊತ ಹೋದಾಗ ಹೊಟ್ಟೆ ನೋವು ಬರೋದು, ವಾಮಿಟಿಂಗ್ ಬರೋದು, ಊಟ ಸೇರ್ದೇ ಇರೋದು, ಹೊಟ್ಟೆ ಎಲ್ಲ ಒಂಥರ ಉಬ್ರ ಬಂದಂಗೆ ಆಗ್ತಾ ಇರೋದು.
ಹ್ಞೂ ಹ್ಞೂ
ಸೊ ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಈ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಂತ ಸಮಯದಲ್ಲೂ ಸರಿಯಾಗಿ ಪಾಲನೆ ಮಾಡಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ಟೇಜ್ ಸಿರೋಸಿಸ್ ಅಂತ ಕರೀತಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಸಿರೋಸಿಸ್ಗಿಂತ ಮೊದಲು ಫೈಬ್ರೋಸಿಸ್ ಅಂತ ಆಗುತ್ತೆ. ಈಗ ನಮ್ಮ ದೇಹದಲ್ಲಿ ಎಲ್ಲರೂ ಮೈ ಚರ್ಮದ ಮೇಲೆ ಏನಾದರೂ ಗಾಯ ಆಯಿತು ಅಂತ ಹೇಳಿದ್ರೆ ಅದೊಂದು ಸ್ಕಾರ್ ಆಗಿ ಗುಣ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಅದೇ ರೀತಿ ಸ್ಕಾರ್ ಲಿವರಲ್ಲಿ ಕೂಡ ಆಗುತ್ತೆ, ಅದನ್ನು ಫೈಬ್ರೋಸಿಸ್ ಅಂತ ಕರೀತಾರೆ.
ಓ ಹ್ಞೂ ಹ್ಞೂ
ಸೊ ಈ ಫೈಬ್ರೋಸಿಸ್ ಸ್ವಲ್ಪ ಪ್ರಮಾಣದಲ್ಲಿತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ನಾವು ಮತ್ತೆ ಯಥಾಸ್ಥಿತಿಗೆ ಲಿವರ್ನ ತರಬಹುದು. ಫೈಬ್ರೋಸಿಸ್ ಅದೇ ರೀತಿಯಾಗಿ ಅತಿಯಾದ ಫೈಬ್ರೋಸಿಸ್ ಆಗ್ತಾ ಹೋತಂದ್ರೆ ಅದನ್ನ ಸಿರೋಸಿಸ್ ಅಂತ ಕರೀತಾರೆ. ಸಿರೋಸಿಸ್ ಅನ್ನೋದು ಒಂದು ಲಾಸ್ಟ್ ಸ್ಟೇಜ್ ಲಿವರ್ ಡಿಸೀಸ್. ಈ ಸಿರೋಸಿಸ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ವಾಪಸ್ ನಾವು ಮತ್ತೆ ಯಥಾಸ್ಥಿತಿಗೆ ಲಿವರ್ನ ತರೋದು ತುಂಬಾ ಕಷ್ಟ ಆಗ್ತಾ ಹೋಗ್ತದೆ.
ಹ್ಞೂ ಹ್ಞೂ
ಸೊ ಸಿರೋಸಿಸ್ ಆದಾಗ ದೇಹನೂ ಸ್ವಲ್ಪ ಲಿವರ್ನ ನಾರ್ಮಲ್ ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡುತ್ತೆ, ಅದನ್ನ ಕಾಂಪನ್ಸೇಟೆಡ್ ಫೇಸ್ ಆಫ್ ಸಿರೋಸಿಸ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಸೊ ಆ ಸ್ಟೇಜಲ್ಲೂ ಕೂಡ ರೋಗಿಗಳು ಮತ್ತೆ ಮದ್ಯಪಾನ ಮಾಡೋದು, ಆಹಾರ ಪದಾರ್ಥಗಳನ್ನು ಸರಿಯಾಗಿ ಸಮತೋಲನದಲ್ಲಿ ಇಟ್ಕೊಳ್ಳದೇ ಇರುವಂಥದ್ದು, ದೈಹಿಕ ಚಟುವಟಿಕೆಗಳನ್ನು ಮಾಡದೇ ಇರುವಂಥದ್ದು, ಈ ಥರ ಮಾಡಿದಾಗ ಅದು ಅನ್ಕಾಂಪನ್ಸೇಟೆಡ್ ಸಿರೋಸಿಸ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಅದನ್ನು late stage of liver disease ಅಥವಾ ಲಿವರ್ ಫೇಲ್ಯೂರ್ ಅಂತ ಕರಿತೀವಿ ಅದನ್ನು.
ಹಾಂ ಹ್ಞೂ ಹ್ಞೂ ಓಹೋ
ಸೊ ಆ ಸ್ಟೇಜಿಗೆ ಹೋಗ್ತಾ ಹೋಗುತ್ತೆ. ಸೊ ಇದು ಲಿವರ್ ಡ್ಯಾಮೇಜು ಒಂದೇ ಒಂದು ಸಲ ಡೈರೆಕ್ಟಾಗಿ ಲಾಸ್ಟ್ ಸ್ಟೇಜ್ ತನಕ ಹೋಗೋದಿಲ್ಲ, ಇದು stage by stage by stage ಹೋಗ್ತಾ ಇರುತ್ತೆ. ಸೊ ನಾವು ರೋಗಿಗಳ ರೋಗ ಲಕ್ಷಣಗಳನ್ನು ತಿಳ್ಕೊಂಡು ಇದನ್ನೆಲ್ಲ ಮಾಡೋದ್ರಿಂದ ಆ ಸ್ಟೇಜಿಂದ ಮತ್ತೆ ವಾಪಸ್ ಲಿವರ್ನ ನಾರ್ಮಲ್ ಸ್ಥಿತಿಗೆ ತರಬಹುದಾಗಿದೆ.
ಹ್ಞೂ ಮದ್ಯಪಾನ ಅಲ್ವೇ ಅಲ್ಲ ಅಲ್ವಾ?
ಮದ್ಯಪಾನ ಆದಷ್ಟು ನಿಲ್ಲಿಸಲೇಬೇಕು, ಕಡಿಮೆ ಎಲ್ಲ ನಿಲ್ಲಿಸಲೇಬೇಕಾಗುತ್ತೆ.
ಹ್ಞೂ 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 ಕೆಲವೊಬ್ಬರು ಸ್ವಲ್ಪ ಸ್ವಲ್ಪ ತಗೊಂಡ್ರೆ ನಡೀತೈತೆ, ಏನು ಆ ಥರ ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ ಅನ್ನೋ ಥರ ಮಾತಾಡೋದಿದೆ.
ಸೇಫ್ ಆಲ್ಕೋಹಾಲ್ ಕನ್ಸಂಪ್ಷನ್ ಲಿಮಿಟ್ಸ್ ಅಂತ ಹೇಳ್ಬಿಟ್ಟು ಒಂದು ಪಾಲಿಸಿ ಈ ಥರ ಮಾಡಿದ್ದಾರೆ.
ಹಾಂ ಹ್ಮ್ ಹ್ಮ್
ಗೈಡ್ಲೈನ್ಸ್ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ಪುರುಷರಿಗೆ ಒಂದು ವಾರಕ್ಕೆ ಇಪ್ಪತ್ತೊಂದು ಯೂನಿಟ್ಸ್ ಆಫ್ ಆಲ್ಕೋಹಾಲ್ ತಗೊಂಡ್ರೆ ಸೇಫ್ ಲಿಮಿಟ್ಸ್ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಎಲ್ಲರಿಗೂ ಅನ್ವಯ ಆಗೋದಿಲ್ಲ.
ಹ್ಮ್
ಕೆಲವರದ್ದು ಅವ್ರ ಬಾಡಿ ಹ್ಯಾಬಿಟಸ್ ಮೇಲೆ, ಅವ್ರ ಜೆನೆಟಿಕ್ಸ್ ಮೇಲೆ, ಮತ್ತೆ ಅವ್ರದ್ದು ದೈಹಿಕ ಚಟುವಟಿಕೆಗಳ ಮೇಲೆ, ಅವರ ಆಹಾರ ಕ್ರಮಗಳ ಮೇಲೆ, ಇದೆಲ್ಲದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾ ಹಾ
ಗೈಡ್ಲೈನ್ಸ್ ಅಲ್ಲಿ ಹೇಳಿದ್ದಾರೆ ಇಪ್ಪತ್ತೊಂದು ಯೂನಿಟ್ಸ್ ಕುಡಿದ್ರೆ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಇಪ್ಪತ್ತೊಂದು ಯೂನಿಟ್ಸ್ ಕುಡಿಯೋದ್ರಿಂದ ಕೆಲವರಿಗೆ ಲಿವರ್ನ ತೊಂದರೆ ಬರುವಂಥ ಸಾಧ್ಯತೆಗಳು ಇರುತ್ತೆ.
ಹೇಳಿ, ಈ ಸಂದರ್ಭದಲ್ಲಿ ಮದ್ಯಪಾನ ಅದು ಯಾವುದೇ ರೂಪದಲ್ಲಿ ಆಗಲಿ ಅಗತ್ಯನೇ ಇಲ್ವಾ, ಅಥವಾ ಸ್ವಲ್ಪ ಸ್ವಲ್ಪ ಸೇರ್ತಾ ಇದ್ರೆ ಏನೂ ತೊಂದರೆ ಆಗಲಿಕ್ಕಿಲ್ಲ?
ಮದ್ಯಪಾನದ ಅಗತ್ಯತೆ ಏನೂ ಇಲ್ಲ ನಮ್ಮ, ಅದರಿಂದ ಒಳ್ಳೆಯ ಕೆಲಸವಂತೂ ಯಾವುದೂ ಆಗಲ್ಲ ದೇಹದಲ್ಲಿ.
ಹಾ ಅಲ್ವಾ? ಅದು ಆಮೇಲೆ ನೋಡ್ತಾ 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 ದಾಸರಾಗ್ಬಿಡ್ತಾರೆ, ಹಾಳಾಗಿ ಹೋಗ್ಬಿಡ್ತಾರೆ.
ಹೌದು, ಹ್ಮ್, ಹೌದು,
ಇದು ಒಂದು ನಮ್ಮ ಜನ ತಿಳ್ಕೋಬೇಕು. ಒಟ್ಟು ಮದ್ಯಪಾನ ತೆಗೆದುಕೊಳ್ಳದೇ ಇದ್ರೆ ಇನ್ನೂ ಸುರಕ್ಷಿತ, ಅದು ಹಾನಿಕಾರಕ ಅಂತ ನೀವು ಹೇಳಿ ಹೇಳ್ತೀರಿ ಒಂದು.
ಹಾನಿಕರ. ಹ್ಮ್, ಹೌದು ಹೌದು. ಹ್ಮ್,
ಎರಡನೇದು, ಮಾಂಸದ ಸೇವನೆ ಒಂದು ಮಿತವಾಗಿದ್ದರೆ ಅದು ದುಡಿಮೆಗಾರರಿಗೆ ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ ಅನ್ನೋ ಥರನೂ ಮಾತಾಡ್ತಿದೆ. ಎಷ್ಟೋ ಜನ ಮಾಂಸವನ್ನು ಬಿಟ್ಟಿದ್ದಾರೆ, ಮಾಂಸವನ್ನು ತಿಂದಲೇ ಇರೋದಿದೆ. ಕೆಲವೊಬ್ಬರು ಏನು ಕೋಳಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಇದು ತಿಂದರೆ ಚೆನ್ನಾಗಿರುತ್ತೆ, ಮೀನು ಒಳ್ಳೇದು, ಅದು ಇದು ಅಂತ ಏನೋ ಹೇಳ್ತಾರೆ. ಇದ್ರ ಬಗ್ಗೆ ಲಿವರಿನ ಮೇಲೆ ಅಥವಾ ಯಕೃತ್ತಿನ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಹೇಳಿ.
ಅದೇ ಮಾಂಸ ಅಂತ ಹೇಳಿದ್ರೆ ನಮಗೆ ಕಾಮನ್ನಾಗಿ ನಾವು ಬಳಸುವಂಥ ಮಾಂಸ ಪದಾರ್ಥಗಳು ಯಾವಪ್ಪ ಅಂತ ಹೇಳಿದ್ರೆ, ಒಂದು ಮೊಟ್ಟೆ, ಎರಡನೇದು ಫಿಶ್, ಮೂರನೇದು ಕೋಳಿ, ನಾಲ್ಕನೇದು ಕುರಿ, ಆಡು.
ಹ್ಞೂ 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 ಮತ್ತು ಹಂದಿ ಹಂದಿ ಮಾಂಸವನ್ನು ಹ್ಞೂ
ಈ ನಾಲ್ಕು ಹಂದಿ ಮಾಂಸನ ಸೇವನೆ ಸೇವನೆ ಮಾಡ್ತಾರೆ. ಚಿಕನ್ ಏನಂತ ಕರಿತೀವಿ ನಾವು, ವೈಟ್ ಮೀಟ್ ಅಂತ ಕರಿತೀವಿ.
ಹಾಂ ಹಾಂ ಹ್ಞೂ
ಸೊ ವೈಟ್ ಮೀಟ್. ಕುರಿದು ಮತ್ತು ಆಡಿನ ಮೀಟನ್ನು ನಾವು ರೆಡ್ ಮೀಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಏನಾಗಿರುತ್ತೆ, ಕೊಲೆಸ್ಟ್ರಾಲಲ್ಲೂ ಕೆಲವು ಗುಡ್ ಕೊಲೆಸ್ಟ್ರಾಲ್ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ಸ್ ಅಂತ ಇರುತ್ತೆ.
ಹಾಂ ಹಾಂ
ಸೊ ಗುಡ್ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ಅವಶ್ಯಕತೆಯಾಗಿ ಇದ್ದೇ ಇರುತ್ತೆ.
ಹ್ಞೂ
ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ಅಡ್ಡ ಪರಿಣಾಮ ಬೀರ್ತಾ ಇರುತ್ತೆ. ಸೊ ಈ ಕೋಳಿ ಮತ್ತು ಫಿಶ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಂಟಿ ಆಕ್ಸಿಡೆಂಟ್ಸ್ ಅನ್ನೋ ಒಂದು ಪ್ರಾಪರ್ಟಿ ಇರುತ್ತೆ.
ಹಾಂ ಹಾಂ
ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಅನ್ನೋ ಒಂದು ಉತ್ತಮವಾದಂತಹ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ.
ಹ್ಞೂ
ಹಾಗಾಗಿ ಫಿಶ್ ಸೇವನೆ ಮಾಡಿದ್ರೆ ದೇಹಕ್ಕೆ ಸ್ವಲ್ಪ ಒಳ್ಳೇದು. ಚಿಕನ್ ಸ್ವಲ್ಪ ಮಿತವಾಗಿ ಬಳಸಬೇಕು, ಮಟನ್ ಅನ್ನು ಅಷ್ಟೇ ಸ್ವಲ್ಪ ಮಿತವಾಗಿ ಬಳಸಿದ್ರೆ ಒಳ್ಳೇದು.
ಹ್ಞೂ ಹ್ಞೂ
ಸೊ ಇದ್ರ ಜೊತೆಗೆ ಏನಾಗುತ್ತೆ, ನಾವು ಆಹಾರವನ್ನು ಪ್ರಿಪೇರ್ ಮಾಡುವಂತಹ ಕ್ರಮವನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ
ಈ ಕೆಲವರು ಬರೀ ಸಾಂಬಾರ್ ತರ ಮಾಡ್ಕೊಂಡು ಸಾಂಬಾರ್ ರೂಪದಲ್ಲಿ ಸೇವನೆ ಮಾಡ್ತಾ ಇರ್ತಾರೆ, ಆಗ ಅಷ್ಟು ಕೊಲೆಸ್ಟ್ರಾಲ್ ಅಂಶ ತುಂಬಾ ಜಾಸ್ತಿ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಎಣ್ಣೆಲಿ ಕರೆದ ಪದಾರ್ಥಗಳನ್ನು ತಿಂತಾ ಇರ್ತಾರೆ. ಆ ಟೈಮಲ್ಲಿ ಎಣ್ಣೆದು ಎಣ್ಣೆಯಿಂದನೂ ಸಹ ನಮಗೆ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಮಾಂಸಾಹಾರದಿಂದನೂ ಸ್ವಲ್ಪ ಬ್ಯಾಡ್ ಕೊಲೆಸ್ಟ್ರಾಲ್ ಬರ್ತಾ ಇರುತ್ತೆ. ಸೊ ಇವೆರಡನ್ನು ಕಂಬೈನ್ ಆದಾಗ ದೇಹಕ್ಕೆ ಸ್ವಲ್ಪ ಅಡ್ಡ ಪರಿಣಾಮ ಉಂಟಾಗೋದು ಜಾಸ್ತಿ ಆಗಿರುತ್ತೆ.
ಹೌದು. ಹ್ಞೂ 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 ಮಾಂಸದ ಸೇವನೆ ಕೆಟ್ಟದ್ದು ಅಲ್ವೇ ಅಲ್ಲ, ಆದರೆ ಅದಕ್ಕೊಂದು ಹ್ಞೂ ಹ್ಞೂ ಅತಿಯಾದ್ರೂ ಸಮಸ್ಯೆ.
ಕೆಟ್ಟದ್ದೆಲ್ಲ ಮಿತಿಯಾಗಿ ಮಾಡಿದ್ರೆ ಕೆಟ್ಟದ್ದಲ್ಲ, ಅತಿಯಾದರೆ ಅಮೃತನ ವಿಷ ಅಂತ ಹೇಳ್ತಾರಲ್ಲ ಹಾಗೆ.
ಹೌದು, ಅನ್ನ ತಿನ್ನೋದನ್ನು ಅತಿ ಆಯ್ತಂದ್ರೆ ಅದು ಸಮಸ್ಯೆನೇ ಅಲ್ವಾ?
ಹ್ಮ್, ಹೌದು ಹೌದು
ಹಾಲನ್ನು ಹೆಚ್ಚು ಕುಡಿಯೋದನ್ನು ಅದು ಸಮಸ್ಯೆ ಉಂಟು ಮಾಡುತ್ತೆ.
ಹೌದು ಹೌದು ಹೌದು
ಎಲ್ಲದಕ್ಕೊಂದು ಹಿಡ್ತಾ ಬೇಕು. ಇವೆಲ್ಲದರ ಮಧ್ಯದಲ್ಲಿ ದುಡಿಮೆ, ಶ್ರಮದ ಕೆಲಸ ಇದೆಯಲ್ಲ, ಅದು ಬಹಳ ಚೆನ್ನಾಗಿ ನಮ್ಮ ಜೀವನವನ್ನು ಕಾಪಾಡುತ್ತೆ ಅಲ್ವಾ ಡಾಕ್ಟ್ರೆ?
ಹೌದು ಹೌದು
ನಾವು ಹಾಲನ್ನು ಕುಡಿದು ಹಾಲಿಂದ ಏನೂ ತೊಂದರೆ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂಡು ಬರೀ ಸುಖವಾಗಿರೋದು ಅಲ್ಲ.
ಹೌದು
ಆಲ್ಕೋಹಾಲು ಅಷ್ಟೇ ಅಲ್ವೇ ಅಲ್ಲ.
ಹೌದು
ಆದರೆ ಏನೋ ಅದಕ್ಕೆ ತುತ್ತಾಗಿದ್ವಿ ಅಂದಾಗ ಅದನ್ನು ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಅದನ್ನು ಕರಗಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಅದು ನಮ್ಮ ದೇಹದಿಂದ ಹೊರಗಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಹೌದು ಹೌದು.
ಮಾಂಸದ ಊಟನೂ ಅಷ್ಟೇ ಮಿತಿ ಇರಲಿ, ಆದರೆ ಅದು ಕರಗೋ ರೀತಿಯಲ್ಲಿ ನಮ್ಮ ಜೀವನ ಕ್ರಮ ಅಲ್ವಾ?
ದೈಹಿಕ ಚಟುವಟಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲ. ಹೌದು,
ಹ್ಞೂ ಈ ದೈಹಿಕ ಚಟುವಟಿಕೆಗಳು ಹೇಳ್ತಾ ಇದ್ರಲ್ಲ, ಇದು ಮತ್ತು ನಮ್ಮ ಯಕೃತ್ತಿನ ಅಥವಾ ಲಿವರಿನ ಆರೋಗ್ಯ ಹೇಗೆ ಸಂಬಂಧ ಇಟ್ಕೊಂಡಿದೆ ಅಂತ ಹೇಳ್ತೀರಿ?
ಹಾಂ, ಸೊ ಈಗ ನಮ್ಮ ದೇಹದಲ್ಲಿ ಎಷ್ಟು ಸಕ್ಕರೆ ಅಂಶ, ಸಕ್ಕರೆ ಅಂಶನ ನಿಯಂತ್ರಣ ಮಾಡೋದು ಲಿವರ್ನ ಕೆಲಸ ಆಗಿರುತ್ತೆ.
ಹಾಂ ಹಾಂ
ಸಕ್ಕರೆ ಅಂಶನ ಹೇಗೆ ನಿಯಂತ್ರಣ ಮಾಡುತ್ತೆ ಅಂತ ಹೇಳಿದ್ರೆ, ಪ್ಯಾಂಕ್ರಿಯಾಸ್ ಅನ್ನೋ ಒಂದು ಅಂಶದಿಂದ ಇನ್ಸುಲಿನ್ ಅನ್ನೋ ಒಂದು ಗ್ರಂಥಿ ರಿಲೀಸ್ ಆಗ್ತಾ ಇರುತ್ತೆ, ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನ್ ರಿಲೀಸ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇನ್ಸುಲಿನ್ ನಮ್ಮ ರಕ್ತದಲ್ಲಿರುವಂತಹ ಎಲ್ಲ ಸಕ್ಕರೆ ಅಂಶವನ್ನು ದೇಹದ ಎಲ್ಲ ಕೋಶಗಳಿಗೆ, ಎಲ್ಲ ಮಾಂಸಖಂಡಗಳಿಗೆ ತಲುಪಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ.
ಹಾಂ ಹಾಂ
ಸೊ ಈಗ ನಾವು ದೈಹಿಕ ಚಟುವಟಿಕೆ ಮಾಡಲೇ ಇಲ್ಲ, ಸುಮ್ಮನೆ ತಿಂದು ಒಂದೇ ಕಡೆ ಕೂರ್ತಾ ಇದೀವಿ, ನಾವು ಎಕ್ಸಸೈಸಸ್ ಎಲ್ಲ ಮಾಡ್ತಾನೆ ಇಲ್ಲ ಅಂತ ಹೇಳಿದ್ರೆ ಈ ಇನ್ಸುಲಿನ್ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಿಲ್ಲ.
ಹ್ಞೂ
ಸೊ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ರೆ ಸಕ್ಕರೆ ಪ್ರಮಾಣ ಕಡಿಮೆ ಆಗಲ್ಲ ಬಾಡಿಲಿ.
ಹ್ಞೂ
ಸಕ್ಕರೆ ಪ್ರಮಾಣ ಕಡಿಮೆ ಆಗಲ್ಲ ಅಂತ ಹೇಳಿದ್ರೆ ನಾನು ಮುಂಚೆನೇ ಹೇಳಿದೆ, ಅತಿಯಾಗಿ ಜಾಸ್ತಿ ಸಕ್ಕರೆ ಅಂಶ ಬ್ಲಡ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಗ್ಲೈಕೋಜನ್ ಅಲ್ಲಿಂದ ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಕೆಲವು ಏನ್ ಮಾಡ್ತಾರೆ ಜನಗಳು, ನಾನು ಸ್ವಲ್ಪ ಊಟ ಮಾಡ್ತೀನಿ, ನಾನೇನು ಕೆಲಸ ಮಾಡೋಕ್ಕಾಗಲ್ಲ, ನನ್ನ ಆಫೀಸಲ್ಲಿ ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ನಾನು ಜಾಸ್ತಿ ಊಟ ಮಾಡಲ್ಲ, ಸ್ವಲ್ಪ ಊಟ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ದೈಹಿಕ ಚಟುವಟಿಕೆ ಇನ್ಸುಲಿನ್ ಸೆನ್ಸಿಟಿವಿಟಿ ಅಂತ ಕರಿತೀವಿ.
ಹ್ಞೂ ಹ್ಞೂ
ಇನ್ಸುಲಿನ್ ಸೆನ್ಸಿಟಿವಿಟಿ ಇಂಪ್ರೂವ್ ಮಾಡಲಿಕ್ಕೆ ದೈಹಿಕ ಚಟುವಟಿಕೆ ತುಂಬಾ ಅವಶ್ಯಕತೆಯಾಗಿ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಊಟ ಮಾಡಿದ್ರು ಜಾಸ್ತಿ ಪ್ರಮಾಣದಲ್ಲಿ ಊಟ ಮಾಡಿದ್ರು ದೈಹಿಕ ಚಟುವಟಿಕೆಯನ್ನು ಎಲ್ಲರೂ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ.
ಹ್ಞೂ ಹ್ಞೂ
ಏನಕ್ಕೆ ಹೇಳಿದ್ರೆ ಇನ್ಸುಲಿನ್ ಸೆನ್ಸಿಟಿವಿಟಿನ ಜಾಸ್ತಿ ಮಾಡುತ್ತೆ ದೈಹಿಕ ಚಟುವಟಿಕೆ.
ನೋಡಿ.
ಸೊ ಆದ್ದರಿಂದ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಅದು ವ್ಯಾಯಾಮ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಹ್ಞೂ ಯೋಗಾಸನ, ಆಮೇಲೆ ಇನ್ನಂತೂ ನಮ್ಮ ಹಳ್ಳಿಗರು ಶ್ರಮಪಟ್ಟು ದುಡಿಮೆ ಮಾಡೋದನ್ನು ಬಿಡಲೇಬಾರ್ದು.
ವಾಕಿಂಗ್, ಜಾಗಿಂಗ್ ಆಗಿರ್ಬೋದು, ರನ್ನಿಂಗ್, ಯೋಗಾಸನ. ಹೌದು ಹೌದು
ಪಟ್ಟಣದಲ್ಲಿಯೂ ಅಷ್ಟೇ ಏನೆಲ್ಲ ಶ್ರಮದ ಕೆಲಸಗಳಿದ್ದಾವೆ, ಸೈಕಲ್ ಬಳಸೋದು, ನಡ್ಕೊಂಡು ಹೋಗಿ ಮಾರುಕಟ್ಟೆಗೆ ಕೆಲಸ ಮುಗಿಸ್ಕೊಂಡು ಬರೋದು, ಯಾವಾಗಲೂ ವಾಹನದಲ್ಲೇ ಕೂತ್ಕೊಂಡು ಓಡಾಡೋದಕ್ಕಿಂತ ನಡ್ಕೊಂಡು ಹೋಗೋದನ್ನು ಒಳ್ಳೆಯದೇ.
ಹೌದು ಹೌದು ಹೌದು
ಹ್ಞೂ ಒಟ್ಟಾರೆ ದೇಹಕ್ಕೆ ಶ್ರಮ ಆದಷ್ಟು ದೇಹ ಲವಲವಿಕೆಯಿಂದ ಕೆಲಸ ಮಾಡ್ತಾ ಹೋಗ್ತದೆ, ಆದಷ್ಟು ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ, ಎಲ್ಲ ಅಂಗಾಂಗಗಳು ಚೆನ್ನಾಗಿರ್ತವೆ.
ಹೌದು ಹೌದು ಹೌದು
ಈಗ ಫ್ಯಾಟಿ ಲಿವರ್ ಅಂತ ಹೇಳ್ತಾ ಇದ್ರಲ್ಲ, ಯಕೃತ್ತಿನ ಒಳಗಡೆ ಕೊಬ್ಬು ಶೇಖರಣೆ ಆಗ್ತಾ ಹೋಗೋದು, ಅದು ಹೆಚ್ಚಾದಂಗೆಲ್ಲ ಆದಂಗೆಲ್ಲ ಏನೇನು ಅನಾನುಕೂಲಗಳಾಗ್ತವೆ, ಸಮಸ್ಯೆ ಏನು ಉಂಟಾಗ್ತದಂತ ಹೇಳಿ.
ಫ್ಯಾಟ್ ಶೇಖರಣೆ ಆಗ್ತಾ ಹೋಗುತ್ತೆ. ಕಾಮನ್ ಆಗಿ ನೂರಕ್ಕೆ ಒಂದು ತೊಂಬತ್ತು ಪರ್ಸೆಂಟ್ ರೋಗಿಗಳಲ್ಲಿ ಈ ಫ್ಯಾಟಿ ಲಿವರಿಂದ ಸ್ಪೆಸಿಫಿಕ್ ಆಗಿ ಏನೂ ತೊಂದರೆ ಆಗೋದಿಲ್ಲ.
ಹಾಂ ಓ
ಕೆಲವು ಟೈಮ್ ಏನಾಗುತ್ತೆ, ಜನರಲ್ ಚೆಕಪ್ಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೊಟ್ಟೆ ಇದಾಗಿದೆ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋದಾಗ ತುಂಬ ಜನಕ್ಕೆ ಫ್ಯಾಟಿ ಲಿವರ್ ಇದೆ ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗಲ್ಲಿ ಗೊತ್ತಾಗ್ತಾ ಹೋಗುತ್ತೆ.
ಹಾಂ ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕಾ ಅಥವಾ ನೀವು ಮೇಲ್ನೋಟಕ್ಕೆ ಹೇಳ್ಬೋದಾ?
ಮಾಡಿಸ್ಲೇಬೇಕು ಅಂತೇನಿಲ್ಲ, ಮೇಲ್ನೋಟಕ್ಕೆ ತುಂಬ ದಪ್ಪ ಇದ್ದರೆ ದಪ್ಪ ಇರ್ತಾರೆ, ವ್ಯಾಯಾಮ ಇರಲ್ಲ, ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ಸುಲಿನ್ ರೆಸಿಸ್ಟೆನ್ಸ್ ಆಯಿತು ಅಂತ ಹೇಳಿದ್ರೆ ದೇಹದಲ್ಲಿ ಮೇಲ್ಗಡೆ ಸ್ವಲ್ಪ ಸಿಂಪ್ಟಮ್ಸ್ಗಳು, ಸೈನ್ಸ್ಗಳು ಕಾಣಿಸ್ತಾ ಹೋಗ್ತಾ ಹೋಗುತ್ತೆ.
ಹ್ಞೂ ಹಾಂ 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 ಹಾಂ
ನಮ್ಮ ಕುತ್ತಿಗೆ ಭಾಗದಲ್ಲಿ ಇಲ್ಲೆಲ್ಲ ಸ್ವಲ್ಪ ಕಪ್ಪು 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 ಬಣ್ಣ ಆಗ್ತಾ ಹೋಗುತ್ತೆ. ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ತಾ ಇದೆ ದೇಹದಲ್ಲಿ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಇದಾಗ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಫ್ಯಾಟಿ ಲಿವರ್ ಇದೆ ಅಂತ ಹೇಳ್ಬಿಟ್ಟು. ಕೆಲವರಿಗೆ ಹೊಟ್ಟೆ ಎಲ್ಲ ಸ್ವಲ್ಪ ಉಬ್ಬರ ಬಂದಂಗೆ ಆಗ್ತಾ ಇರುತ್ತೆ, ಡೈಜೆಷನ್ ಸರಿಯಾಗಿ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ
ಅಥವಾ ಕೆಲವರಿಗೆ ವೆಜಿಟೇರಿಯನ್ಸ್ ತಿಂದಾಗ ಸ್ವಲ್ಪ ಡೈಜೆಷನ್ ಚೆನ್ನಾಗಿ ಆಗ್ತಿರುತ್ತೆ, ನಾನ್ ವೆಜ್ ಫುಡ್ ತಿಂದಾಗ ಡೈಜೆಷನ್ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ
ಸೊ ವಾಮಿಟಿಂಗ್ ಬಂದಿರೋ ಥರ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ಜಾಸ್ತಿ ಲವಲವಿಕೆಯಿಂದ ಕೆಲಸ ಮಾಡಕ್ ಆಗ್ತಾ ಇರಲ್ಲ, ಸುಸ್ತಾಗ್ತಾ ಇರುತ್ತೆ. ಮುಂಚೆ ತುಂಬಾ ಜಾಸ್ತಿ ಕೆಲಸ ಮಾಡ್ತಾ ಇರ್ತಾರೆ, ಈಗ ಸ್ವಲ್ಪ ದೂರ ನಡೆದ ತಕ್ಷಣ ಸುಸ್ತಾಗೋದು ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಫ್ಯಾಟಿ ಲಿವರ್ ಅಲ್ಲಿ ಕಾಮನ್ ಆಗಿ ಆಗುವಂತಹ ರೋಗ ಲಕ್ಷಣಗಳು. ಸೊ ಫ್ಯಾಟಿ ಲಿವರ್ ಇಂದ ನೆಕ್ಸ್ಟ್ ಸ್ಟೇಜ್ ಆಲ್ಕೋಹಾಲ್ ಹೆಪಟೈಟಿಸ್ ಅಂತ ಏನ್ ಕರಿತೀವಿ, ಆ ಥರ ಹೆಪಟೈಟಿಸ್ ಆಯಿತು ಅಂತ ಹೇಳಿದಾಗ ಕಣ್ಣೆಲ್ಲ ಸ್ವಲ್ಪ ಹಳದಿ ಬಣ್ಣ ಆ ಥರ ಕಾಣಿಸ್ತಾ ಹೋಗುತ್ತೆ, ಜಾಂಡೀಸ್ ಅಂತ, ಕಾಮಾಲೆ ಅಂತ ಕರಿತೀವಿ ಅದನ್ನ.
ಓ ಹ್ಞೂ ಹ್ಞೂ ಕಾಮಾಲೆ ಥರ. ಹ್ಞೂ ಹ್ಞೂ ಹ್ಞೂ
ಯೂರಿನ್ ರೀಸಸ್ ಎಲ್ಲ ಸ್ವಲ್ಪ ಹಳದಿ ಬಣ್ಣ ಹೋಗ್ತಾ ಇರುತ್ತೆ.
ಓಹೋ
ಸೊ ಮೈಯೆಲ್ಲ ಸ್ವಲ್ಪ ಕಡಿತ ಬಂದಂಗೆ ಆಗೋದು, ತುರಿಕೆ ಈ ಥರ ಎಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ.
ಹ್ಞೂ
ಸೊ ಕಾಮನ್ ಆಗಿ ಏನಂತಂತಂದ್ರೆ ಸುಸ್ತು ಸುಸ್ತು ಅನ್ನೋದು ಲಿವರ್ನ ಈ ಯಾವುದೇ ರೀತಿಯಾದಂಥ ಲಿವರಿಗೆ ತೊಂದರೆ ಆದ್ರೂ ಮೊದಲನೇದಾಗಿ ಪೇಷಂಟ್ಸ್ಗಳಿಗೆ ಆಗಂಥ ರೋಗ ಲಕ್ಷಣ ಏನಪ್ಪ ಅಂದ್ರೆ ಸುಸ್ತು.
ಹ್ಞೂ ಹ್ಞೂ ಓಹೋ ಲವಲವಿಕೆ ಕಡಿಮೆ ಆಗ್ಬಿಡುತ್ತೆ.
ಚೆನ್ನಾಗಿ ಲವಲವಿಕೆ ಇರಲ್ಲ. ಸೊ ಚೆನ್ನಾಗಿ ಊಟ ಮಾಡ್ತೀನಿ ಸರ್, ಏನು ಮಾಡ್ತೀನಿ ಸರ್, ಆದರೂ ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ಕೆಲಸ ಮಾಡ್ತಿದ್ದಂಕನೇ ಸುಸ್ತಾಗ್ಬಿಡುತ್ತೆ ನನಗೆ ಅಂತ ಈ ಥರ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ.
ಓಹೋ. ಹಾಂ ಹಾಂ. ಹ್ಞೂ ಹೋ
ಸೊ ಇದನ್ನ ಈಸಿ ಫ್ಯಾಟಿಗಬಿಲಿಟಿ ಅಂತ ಕರಿತೀವಿ ನಾವು ಮೆಡಿಕಲ್ ಟರ್ಮಿನಾಲಜಿಲಿ.
ಹ್ಞೂ ಹ್ಞೂ
ಸೊ ಈ ರೀತಿಯಾಗಿ ನಮಗೆ ರೋಗ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಈ ರೀತಿ ರೋಗ ಲಕ್ಷಣಗಳು ಕಾಣಿಸಿದಾಗ ನಾವು ಪೇಷಂಟಿಗೆ ಒಂದು ಹೊಟ್ಟೆದೊಂದು ಸ್ಕ್ಯಾನಿಂಗ್ ಮಾಡಿಸಿದಾಗ ಅದರಲ್ಲಿ ಫ್ಯಾಟಿ ಲಿವರ್ ಆಗಿರೋ ಒಂದು ಅಂಶ ಕಂಡುಬರುತ್ತೆ.
ಹ್ಞೂ ಮೇಲ್ನೋಟಕ್ಕೆ ಚಿಹ್ನೆಗಳು ಹೇಳ್ತವೆ, ಆದರೆ ಸ್ಕ್ಯಾನ್ ಮಾಡಿಕೊಂಡ್ಮೇಲೆ ಹ್ಞೂ ಹ್ಞೂ ಈಗ ಮುಂದೆ ಉಪಚಾರದ್ದು ಹೇಗೆ ಹೇಳ್ತೀರಿ ಈಗ?
ಹಾಂ, ಸ್ಕ್ಯಾನ್ ಮಾಡಿದಾಗ ಕನ್ಫರ್ಮ್ ಆಗಿ ಗೊತ್ತಾಗುತ್ತದೆ. ಉಪಚಾರ ಏನಂತ ಹೇಳಿದ್ರೆ, ಈಗ ಏನು ಕಾರಣದಿಂದ ಬಂದಿರುತ್ತೆ ಅನ್ನೋದು ಫ್ಯಾಟಿ ಲಿವರ್ನ ನಾವು ತಿಳ್ಕೊಂಡ್ರೆ ಅಲ್ಲೇ ಟ್ರೀಟ್ಮೆಂಟ್ ಇರುತ್ತೆ ನಮಗೆ.
ಹ್ಞೂ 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 ಹ್ಞೂ
ಈಗ ಒಬ್ಬ ತುಂಬಾ ದಪ್ಪ ಇರ್ತಾನೆ, ಏನೂ ಕೆಲಸ ಮಾಡ್ತಾ ಇರಲ್ಲ, ಹೇಗ್ ಬೇಕಾಗಿ ತಿಂತಾ ಇರ್ತಾನೆ, ಸೊ ಅದರಿಂದನೇ ಅವರಿಗೆ ಫ್ಯಾಟಿ ಲಿವರ್ ಬಂದಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ.
ಹಾಗೇನು ಮಾಡಬೇಕು, ಆಹಾರ ಪದ್ಧತಿಯನ್ನು ನಾವು ಮಾಡಿಫೈ ಮಾಡ್ಕೋಬೇಕಾಗುತ್ತೆ, ಸಮತೋಲನ ಆಹಾರವನ್ನು ಸೇವಿಸಬೇಕಾಗುತ್ತೆ, ದೈಹಿಕ ಚಟುವಟಿಕೆಗಳನ್ನು ಮಾಡಿಬಿಟ್ಟು ದೇಹದ ತೂಕವನ್ನು ಇಳಿಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮದ್ಯಪಾನವನ್ನು ಸೇವನೆ ಮಾಡ್ತಿತ್ತು ಅಂತ ಹೇಳಿದ್ರೆ ಮದ್ಯಪಾನ ಸೇವನೆಯನ್ನು ನಿಲ್ಲಿಸಬೇಕಾಗುತ್ತೆ.
ಹ್ಞೂ
ಅತಿಯಾದ ಕೊಬ್ಬಿನ ಪದಾರ್ಥಗಳನ್ನು ತಿಂತಾ ಇತ್ತು ಅಂದ್ರೆ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಈಗ ಕೆಲವರಿಗೆ ಹೆಣ್ಮಕ್ಳಲ್ಲಿ ಕಾಮನ್ ಆಗಿ ಪಿ ಸಿ ಓ ಡಿ ಅಂತ ಕರಿತೇವೆ ಅದನ್ನು, ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ತೊಂದರೆ ಇದ್ದಾಗ ದೇಹದ ತೂಕ ತುಂಬಾ ಜಾಸ್ತಿ ಇರುತ್ತೆ. ಸೊ ಜಾಸ್ತಿ ಇದ್ದಾಗ ಅವರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋ ಒಂದು ತೊಂದರೆನೂ ಆಗಿರುತ್ತೆ. ಸೊ ಹಾಗಾಗಿ ಅವರು ಸ್ವಲ್ಪ ಎಕ್ಸಸೈಸ್ ಅನ್ನೆಲ್ಲ ಜಾಸ್ತಿ ಮಾಡ್ಕೊಂಡ್ರೆ ಇದು ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗಿ ದೇಹದ ತೂಕ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಸೊ ಈ ತರ ಎಲ್ಲ ಚಟುವಟಿಕೆಗಳನ್ನ ಮಾಡೋದ್ರಿಂದ ಆಟೋಮೆಟಿಕಲಿ ಫ್ಯಾಟಿ ಲಿವರ್ ನಾರ್ಮಲಿಗೆ ಬರುತ್ತೆ.
ಹ್ಞೂ
ಫ್ಯಾಟಿ
ಸಮಸ್ಯೆ ಬಂದಿದ್ರೂ ಅದನ್ನು ನಿವಾರಣೆ ಮಾಡ್ಬೋದು.
ನಿವಾರಣೆ ಖಂಡಿತವಾಗಿ ನಿವಾರಣೆ ಮಾಡ್ಕೋಬಹುದು.
ಅಂದರೆ ಏನು ಮಾತ್ರೆ, ಇಂಜೆಕ್ಷನ್ನು, ಔಷಧಿ ಏನಿಲ್ಲ ಹಂಗೆ?
ಏನು ಮಾತ್ರ ಅವಶ್ಯಕತೆನೇ ಇರಲ್ಲ, ಯಾವ ಇಂಜೆಕ್ಷನ್ ಅವಶ್ಯಕತೆ ಇರಲ್ಲ ಫ್ಯಾಟಿ ಲಿವರ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ.
ಓ, ಪರವಾಗಿಲ್ಲ. ನೋಡಿ
ಸೊ ಅವರ ದೈಹಿಕ ಚಟುವಟಿಕೆ, ಆಹಾರ ಪದ್ಧತಿ, ಕೆಟ್ಟ ಚಟಗಳನ್ನೆಲ್ಲ ಬಿಟ್ಟರೆ ಫ್ಯಾಟಿ ಲಿವರ್ ಅನ್ನೋ ಅಂಶ ನಾರ್ಮಲಿಗೆ ಬರುತ್ತೆ.
ನೋಡಿ ಎಷ್ಟು ಸುಲಭವಾಗಿ ನಮ್ಮ ದೇಹ ಪಾಠ ಹೇಳುತ್ತೆ, ಸರಿಪಡಿಸ್ಕೊಳ್ಳಿ ಅಂತ ಗೋಗಿರಿಯುತ್ತೆ ಅಲ್ವಾ?
ಹೌದು ಹೌದು, it is an alarming bell.
ಆಗಿಂದಾಗ ಆಗಿಂದಾಗೆ ಅದು ಕೂಗಿ ಹೇಳುತ್ತೆ, ದಾರಿ ತಪ್ತದಿರಿ, ದಾರಿ ತಪ್ತದಿರಿ, ಹೋಗಬೇಡಿ ಅಂತ.
ಹೌದು ಹೌದು
ಒಂದು. ಎರಡನೇದು, ಈಗ ಲಿವರ್ನ ಕಸಿ ಮಾಡ್ಬೋದು ಅಥವಾ ಅದನ್ನು ಬದಲಾವಣೆ ಮಾಡ್ಬೋದು ಅನ್ನೋ ಥರ ಮಾತಾಡೋದಿದೆ ಅಲ್ವಾ? ಹ್ಞೂ ಹ್ಞೂ ಈಗ ಪೂರ್ಣ ಕೆಟ್ಟೋಯ್ತು, ಇನ್ನು ಬೇರೆ ದಾರಿನೇ ಇಲ್ಲ ಅಂದಾಗ ಅದನ್ನು ಹೇಗೆ ಹೊಸ ವ್ಯವಸ್ಥೆಗೆ?
ಹೌದು ಹೌದು ಮಾಡ್ಬೋದು. ಹೌದು ಹೌದು. ಈಗ ಏನಂತ ಹೇಳಿದ್ರೆ ಲಿವರ್ ಡ್ಯಾಮೇಜ್ ಆಗೋದ್ರಲ್ಲಿ ನಾಲ್ಕೈದು ಸ್ಟೇಜಸ್ಗಳಿರುತ್ತೆ.
ಹ್ಞೂ ಹಾಂ ಹಾಂ.
ಸೊ ನಾನು ಹೇಳ್ದಂಗೆ ಮೊದಲನೇ ಸ್ಟೇಜು ಫ್ಯಾಟಿ ಲಿವರ್ ಅಂತ ಕರಿತೀವಿ, ಅಂದರೆ ಲಿವರ್ನಲ್ಲಿ ಫ್ಯಾಟ್ ಅಕ್ಯುಮುಲೇಟ್ ಆಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ಟೇಜ್ ಆಲ್ಕೋಹಾಲಿಕ್ ಹೆಪಟೈಟಿಸ್ ಅನ್ನೋ ಸ್ಟೇಜ್ಗೆ ಹೋಗುತ್ತೆ, ಕಾಮಲೆ ಕಣ್ಣೆಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಞೂ ಅದೇ ಕಾಮಲೆ ಅಂತ ಹೇಳಿದ್ರಿ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾವು ಟ್ರೀಟ್ಮೆಂಟ್ ಸರಿಯಾಗಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಫೈಬ್ರೋಸಿಸ್ ಅಂತ ಆಗುತ್ತೆ.
ಹ್ಞೂ ಹ್ಞೂ
ಸೊ ಫೈಬ್ರೋಸಿಸ್ ಸ್ಟೇಜಿಂದನೂ ನಾವು ಮಾತ್ರೆ ಇಂಜೆಕ್ಷನ್ಸ್ಗಳಲ್ಲಿ, ಆಹಾರ ಪದ್ಧತಿಗಳಲ್ಲಿ ನಾವು ಅದನ್ನು ನಾರ್ಮಲ್ ತನಕ ತರ್ಬೋದು. ಫೈಬ್ರೋಸಿಸ್ ಸ್ಟೇಜಿಂದ ನಾರ್ ನಾರ್ ಆಗ್ತಾ ಹೋಗುತ್ತೆ ಲಿವರಲ್ಲೆಲ್ಲ.
ಫೈಬ್ರೋಸಿಸ್ ಅಂದರೆ ಒಂಥರ ನಾರ್ ನಾರ್ ಆದಂಗೆ ಆಗ್ಬಿಡುತ್ತಾ? ಓ ಹೋ ಹೋ, ಸರಿನೇ.
ಸೊ ಫೈಬ್ರೋಸಿಸ್ ನೆಕ್ಸ್ಟ್ ಸ್ಟೇಜ್ನ ನಾವು ಸಿರೋಸಿಸ್ ಅಂತ ಕರಿತೀವಿ. ಸೊ ಸಿರೋಸಿಸ್ ಅಲ್ಲಿ ಏನಾಗುತ್ತೆ, ಲಿವರ್ ಆಲ್ಮೋಸ್ಟ್ ತನ್ನ ಕೆಲಸನೆಲ್ಲ ಕಡಿಮೆ ಮಾಡಿಬಿಟ್ಟು ಫೈಬ್ರೋಸಿಸ್ ಆಗಿ ಬದಲಾವಣೆ ಆಗೋಗಿರುತ್ತೆ, ನಶಿಸ್ತಾ ಹೋಗ್ತಾ ಇರುತ್ತೆ ಲಿವರ್ ಸಿರೋಸಿಸ್.
ಓ, ಒಂಥರ ನಶಿಸ್ತಾ ಹೋಗ್ಬಿಡುತ್ತೆ. ಅಬ್ಬಾ. ಹ್ಞೂ
ಆ ಸ್ಟೇಜಲ್ಲೂ ದೇಹ ಏನ್ ಮಾಡುತ್ತೆ, ರೀಜನರೇಟ್ ಮಾಡ್ಕೊಳ್ಳಿಕ್ಕೆ, ಕಾಂಪನ್ಸೇಟ್ ಮಾಡೋಕ್ಕೆ ಟ್ರೈ ಮಾಡುತ್ತೆ.
ಹ್ಞೂ
ಅದಾಗ್ಲಿಲ್ಲ ಅಂತ ಹೇಳಿದ್ರೆ ಅನ್ಕಾಂಪನ್ಸೇಟೆಡ್, ಡಿಕಾಂಪನ್ಸೇಟೆಡ್ ಅಂತ ಕರಿತೀವಿ ಅದನ್ನ. ಅದನ್ನ ಆ ಸ್ಟೇಜಿಗೆ ಹೋಗುತ್ತೆ ಸಿರೋಸಿಸ್ ಹೋಗುತ್ತೆ.
ಓಹೋ, ದುರಸ್ತಿ ಮಾಡ್ಲಿಕ್ಕೆ ಆಗದ ಮಟ್ಟಕ್ಕೆ ಹೋಗ್ಬಿಡುತ್ತೆ.
ಅದರ ನೆಕ್ಸ್ಟ್ ಸ್ಟೇಜ್ನ ನಾವು ಹೆಪಾಟಿಕ್ ಫೇಲ್ಯೂರ್ ಅಂತ ಕರಿತೀವಿ, ಲಿವರ್ನ ಫೇಲ್ಯೂರ್ ಅಂತ ಕರಿತೀವಿ.
ಓಹೋ ಹೋ. ಹ್ಞೂ ಓ,
ಏನು ಕಂಪ್ಲೀಟ್ ಕೆಲಸ ಮಾಡೋದನ್ನ ಸ್ಟಾಪ್ ಮಾಡುತ್ತೆ.
ಅಬ್ಬಬ್ಬಾ.
ಸೊ ಆಗ ಏನಾಗ್ತಿರುತ್ತೆ ಪೇಷಂಟ್ಸ್ಗಳಿಗೆ, ನಾನು ಏನೇನು ಲಿವರ್ ಕೆಲಸ ಮಾಡುತ್ತೆ ಅಂತ ಹೇಳಿದೆ ಅದೆಲ್ಲದನ್ನು ಕೆಲಸ ಸ್ಟಾಪ್ ಮಾಡಿದಾಗ ಅದರಿಂದ ತೊಂದರೆಗಳು ಪೇಷಂಟ್ಸ್ಗಳಿಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಞೂ ಅಂದರೆ ಅದು ಕೊಳೆಯಲ್ಲ ಅಥವಾ ನಶಿಸೋಗಲ್ಲ, ಹಾಗೆ ಇರುತ್ತೆ.
ಕೊಳೆಯಲ್ಲ, ನಶಿಸೋಗಲ್ಲ, ಹಾಗೇ ಇರುತ್ತೆ, ಗಟ್ಟಿಯಾಗಿ ಹೋಗ್ಬಿಡುತ್ತೆ ಲಿವರ್. ಏನು ಯಾವ ರೀತಿಯಾಗಿ ಮೆದುವಾಗಿ ಸ್ಪಾಂಜ್ ಥರ ಇರುತ್ತೆ ಲಿವರ್, ಆ ಸ್ಪಾಂಜ್ ಥರ ಇರೋಂಥ ಲಿವರ್ ಫುಲ್ ಗಟ್ಟಿಯಾಗಿ ಫೈಬ್ರೋಸಿಸ್ ಆಗಿ ಕಲ್ ಥರ ಆಗೋಗ್ಬಿಡುತ್ತೆ.
ಅಬ್ಬಾ, ಹಾಂ ಹಾಂ ಹಾಂ,
ಸೊ ಆಗ ಲಿವರ್ ತನ್ನ ಕೆಲಸನೆಲ್ಲ ಕಂಪ್ಲೀಟ್ ನಿಲ್ಸೋಗುತ್ತೆ.
ಅಬ್ಬಬ್ಬಾ,
ನಾನು ಹೇಳಿದೆ, ಏನು ಹೇಳಿದೆ ಅಂದರೆ ಪಿತ್ತ ಉತ್ಪಾದನೆಗೆ, ಬೈಲ್ ಪ್ರೊಡಕ್ಷನ್ಗೆ ಹೆಲ್ಪ್ ಮಾಡುತ್ತೆ ಅಂತಂದಾಗ ಊಟ ಮಾಡಿದ್ದೆಲ್ಲ ಜೀರ್ಣ ಆಗ್ತಿರಲ್ಲ.
ಹ್ಞೂ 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 ಹಾಂ ಹಾಂ,
ನೆಕ್ಸ್ಟ್ ಆಮೇಲೆ ಆಲ್ಬ್ಯೂಮಿನ್ ಅನ್ನೋ ಒಂದು ಅಂಶನ ಉತ್ಪತ್ತಿ ಮಾಡೋದಿಲ್ಲ.
ಹ್ಞೂ
ಹಾಗೇನಾಗುತ್ತೆ, ಮೈ ಕೈಯೆಲ್ಲ ಊತ ಬರೋಂಥದ್ದು, ಹೊಟ್ಟೆಲೆಲ್ಲ ಊತ ಬರೋದು, ಹೊಟ್ಟೆ ಒಳಗಡೆ ನೀರು ತುಂಬ್ಕೊಳ್ಳೋದು, ಕೈ ಕಾಲೆಲ್ಲ ನೀರು ತುಂಬ್ಕೊಳ್ಳೋದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ ಪೇಷಂಟ್ಸ್ಗೆ.
ಹ್ಞೂ ಹ್ಞೂ ಓಹೋ, ಹ್ಞೂ ಹ್ಞೂ
ಕಣ್ಣೆಲ್ಲ ಹಳದಿ ಬಣ್ಣ ಆಗ್ತಾ ಹೋಗುತ್ತೆ. ಸೊ ಮೈಯೆಲ್ಲ ಕಡ್ತಾ ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ಮೂತ್ರ ಎಲ್ಲ ಹಳದಿ ಬಣ್ಣ ಹೋಗ್ತಾ ಹೋಗುತ್ತೆ.
ಹ್ಞೂ
ನೆಕ್ಸ್ಟ್ ಬ್ಲೀಡಿಂಗ್ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗುತ್ತೆ ಪೇಷಂಟ್ಸ್ಗೆ, ರಕ್ತಸ್ರಾವ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಓ, ರಕ್ತಸ್ರಾವ ಆಗುತ್ತಾ?
ಯಾಕೆ ಅಂತಂದ್ರೆ ಬ್ಲೀಡಿಂಗ್ನ ಕಡಿಮೆ ಮಾಡುವಂತ ಏನು ಅಂಶಗಳು ಇರುತ್ತೆ ದೇಹದಲ್ಲಿ, ಲಿವರ್ ಉತ್ಪತ್ತಿ ಮಾಡ್ತಾ ಇರುತ್ತೆ ಅದನ್ನ.
ಅಬ್ಬಾ,
ಸೊ ಲಿವರ್ ಯಾವಾಗ ತನ್ನ ಉತ್ಪತ್ತಿ ಮಾಡೋ ಕೆಲಸನ ಕಡಿಮೆ ಮಾಡುತ್ತೆ, ಆಗ ಬ್ಲೀಡಿಂಗ್ನ ಕಂಟ್ರೋಲ್ ಮಾಡಕ್ಕೆ ಏನೇನು ಅಂಶಗಳು ಬೇಕಾಗುತ್ತೆ ಅದೆಲ್ಲ ನಿಂತೋಗುತ್ತೆ.
ಹ್ಞೂ ಹ್ಞೂ
ಆಗ ಪೇಷಂಟ್ಸ್ಗಳಿಗೆ ಏನಾಗುತ್ತೆ, ಬ್ಲೀಡಿಂಗ್ ಆಗ್ತಾ ಹೋಗುತ್ತೆ.
ಓ ಓ,
ಬ್ಲೀಡಿಂಗ್ ಅಂದ್ರೆ ಮೂಗಿಂದ ಬ್ಲಡ್ ಬರೋಂಥದ್ದು, ಕೈಯೆಲ್ಲ ಕಡ್ತಾ ಬರುತ್ತೆ ಅಂತ ಕೆರ್ಕೊಂಡಾಗ ಅಲ್ಲೆಲ್ಲ ಮೇಲ್ಗಡೆ ರಕ್ತದ್ದು ಇದಾಗ್ತವಂಥದ್ದು, ರೀಸಸ್ ಅಲ್ಲಿ ಮತ್ತೆ ಮೋಷನ್ ಅಲ್ಲೆಲ್ಲ ರಕ್ತ ಹೋಗೋಂಥದ್ದು, ಇದೆಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಮತ್ತೆ ಮೂತ್ರದಲ್ಲಿ ಹಾಂ, ಅಯ್ಯೋ,
ಆಮೇಲೆ ಶುಗರ್ ಅಷ್ಟೇ, ಈಗ ಲಿವರ್ ಏನ್ ಮಾಡುತ್ತೆ ಅಂತಂದ್ರೆ ಶುಗರ್ನ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಈಗ ಶುಗರ್ ಜಾಸ್ತಿ ಆದಾಗ ಲಿವರ್ ಅಲ್ಲೇ ಸ್ಟೋರೇಜ್ ಆಗುತ್ತೆ, ಅದು ಗ್ಲೈಕೋಜನ್ ಸ್ಟೋರೇಜ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಲಿವರ್ನೇ ನಾರ್ಮಲ್ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದಾಗ ಯಾವ ಸ್ಟೋರೇಜು ಆಗೋದಿಲ್ಲ. ಅವಾಗ ಏನಾಗುತ್ತೆ, ಊಟ ಮಾಡಿದಾಗ ಮಾತ್ರ ಪೇಷಂಟ್ ಚೆನ್ನಾಗಿರ್ತಾನೆ, ಹೊಟ್ಟೆ ಹಸು ಕಂಡಿದ್ದಾಗ ಅಥವಾ ಊಟ ಮಾಡ್ದೇ ಇದ್ದಾಗ ದೇಹದಲ್ಲಿ ಶುಗರ್ ಅಂಶ ತುಂಬಾ ಲೋ ಆಗ್ತಾ ಹೋಗುತ್ತೆ.
ಹ್ಞೂ
ಲೋ ಆಗಿ ಸ್ವಲ್ಪ ಶುಗರ್ ಅಂಶ ಕಡಿಮೆ ಆದಾಗ ಮೂರ್ಛೆ ಹೋಗುವಂಥದ್ದು, ಇದೆಲ್ಲ ಸಾಮಾನ್ಯವಾಗಿ ಲಿವರ್ ಕೆಟ್ಟೋದಾಗ ಈ ಥರದೆಲ್ಲ ಕಂಡು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಓ, ಪೂರ್ಣ ಕೆಟ್ಟೋದ್ಮೇಲೆ ನೀವು ಹೊಸ ಹ್ಞೂ ಹ್ಞೂ ಹ್ಞೂ
ಸೊ ಯಾವುದೇ ರೀತಿಯಾದಂತಹ ಇಂಜೆಕ್ಷನ್ಸ್ ಆಗಲಿ ಮೆಡಿಸಿನ್ಸ್ ಆಗಲಿ ಈ ಸ್ಟೇಜಲ್ಲಿ ಕಂಪ್ಲೀಟ್ ಲಿವರ್ನ ನಾರ್ಮಲ್ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ.
ಒಬ್ಬ
ಅಂಥ ಪೇಷಂಟ್ಸ್ಗಳಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಲಿವರ್ನ ಕಸಿ ಮಾಡೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಎರಡು ಥರ ಇರುತ್ತೆ, ಕೆಡವರ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ಬಿಟ್ಟು, ಯಾರು ಮನುಷ್ಯರು ಸತ್ತೋಗಿರ್ತಾರೆ ಅವ್ರ ಲಿವರ್ನ ತೆಗೆದ್ಬಿಟ್ಟು ಇವ್ರ ಲಿವರ್ಗೆ ಕಸಿ ಮಾಡುವಂಥದ್ದು.
ಹ್ಞೂ ಹ್ಞೂ ಓ, ಅಂದರೆ ಈಗ ಕಣ್ಣು ಹಾಂ ಅದೇ ಥರ.
ಇನ್ನೊಂದು ದಾನ ಮಾಡ್ತಾರಲ್ಲ ಅದೇ ರೀತಿ, ಅದೇ ಥರ ಅದು ಕೆಡವರ್ ತೆಗಿಬೋದು, ತೆಗೆದು ಲಿವರ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು.
ಓ, ಅಂತ್ಯ ಆದ ವ್ಯಕ್ತಿಗಳಿಂದಲೂ ತೆಗಿಬೋದಾ? ಓಹೋ, ಸರಿನೇ.
ಸೊ ಲೈವ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಕರೀತಾರೆ. ಫ್ಯಾಮಿಲಿಯಲ್ಲಿ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಯಾರು ಇರ್ತಾರೆ, ಸ್ವಲ್ಪ ಪ್ರಮಾಣದ ಲಿವರ್ನ ತಗೊಂಡು ಇವ್ರ ಪೇಷಂಟ್ಗೆ ಸ್ವಲ್ಪ ಪ್ರಮಾಣದ ಲಿವರ್ನ ಕಸಿ ಮಾಡ್ತಾರೆ.
ಓಹೋ, ಹ್ಞೂ
ಸೊ ಯಾರು ಕೊಟ್ಟಿರ್ತಾರೆ ಲಿವರ್ನ ಅವರಲ್ಲಿ ಆಟೋಮೆಟಿಕಲಿ ಲಿವರ್ ಉತ್ಪತ್ತಿ ಆಗೋಗುತ್ತೆ, ಮತ್ತೆ ರೀಜನರೇಟ್ ಆಗ್ತಾ ಹೋಗುತ್ತೆ ಅದು.
ಓಹೋ, ಅವಕಾಶಗಳಿದ್ದಾವೆ ನಾವು ಚೆನ್ನಾಗಿ ಬದುಕಲಿಕ್ಕೆ. ಅದಕ್ಕೆ ನಾವು ಮನಸ್ಸು ಮಾಡೋದು ಭಾಳ ಒಳ್ಳೆಯದು.
ಹೌದು
ಮನಸ್ಸು ಮಾಡಿದ್ರೆ ಯಾವುದು ಕಷ್ಟ ಇಲ್ಲ. ಮತ್ತು ಕೆಟ್ಟ ಮೇಲೆ ನಾವು ಆಲೋಚನೆ ಮಾಡಿ ಯಾತನೆ ಅನುಭವಿಸೋದ್ಕಿಂತ ಕೆಡೋದಕ್ಕಿಂತ ಮುಂಚಿತವಾಗೇ ನಾವು ಎಚ್ಚರಿಕೆಯಿಂದ ಜೀವನ ಮಾಡೋದು ಭಾಳ ಒಳ್ಳೆಯದು.
ಹೌದು,
ಎಷ್ಟೋ ಸಾರಿ ನಾವು ಏನೇನೋ ತಿನ್ಬೇಕು ಅನ್ನೋದಕ್ಕಿಂತ ಎಷ್ಟೆಷ್ಟು ತಿನ್ನಬೇಕು, ಎಂಥ ತಿನ್ನಬೇಕು ಅನ್ನೋದನ್ನು ಆಲೋಚನೆ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು.
ಎಷ್ಟು ತಿನ್ನಬೇಕು, ಹೌದು ಹೌದು ಹೌದು
ಹ್ಞೂ ಇವತ್ತಿನ ಜೀವನ ಶೈಲಿ ಮತ್ತು ಇವತ್ತು ಏನೆಲ್ಲ ಸಿಗ್ತಾ ಇದೆ ಅಲ್ವ ಡಾಕ್ಟ್ರೆ, ಅದರಿಂದಲೇ ಜನ ಹೇಳ್ತಾರೆ ತಿಂದು ತಿಂದು ಕೆಟ್ಟರು ಜನ ಅಂತ.
ಹೌದು ಹೌದು.
ಈ ಥರ ಆಗಿದೆ. ಭಾಳ ಒಳ್ಳೆಯ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ನಮ್ಮ ಆಕಾಶವಾಣಿ ಕೇಳುಗರಿಗೆ ತಿಳಿಸಿದರೆ ಡಾಕ್ಟ್ರೆ. ಲಿವರ್, ಯಕೃತ್ತು ಎಷ್ಟು ಪ್ರಮುಖವಾದದ್ದು ಮತ್ತು ಇದು ಕೆಡದಂತೆ ಏನು ಕೆಲಸ ಮಾಡಬೇಕನ್ನೋದ್ರ ಬಗ್ಗೆ ತಾವು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ಮಂಡಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir.
ಕೇಳುಗರೆ, ಇದುವರೆಗೆ ಫ್ಯಾಟಿ ಲಿವರ್, ಯಕೃತ್ತಿನ ಧೃಢಕಾಯ ಈ ಕುರಿತು ಮಾಹಿತಿಯನ್ನು ತಿಳಿಸಿದವರು, ಸಲಹೆಗಳನ್ನು ನೀಡಿದವರು ಹಾಸನದ ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ವೇಣುಗೋಪಾಲ್ ಕೆ ಅವರು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ಜಿ ಸೌಭಾಗ್ಯ.
ರಾಜ್ಯದ ಎಲ್ಲ akashavani ಕೇಂದ್ರಗಳಿಂದ ಬಿತ್ತರವಾದ ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದ ಕೊಡುಗೆ.